Tulunadu ಇನಿಕಲ ಈತ ಗಟ್ಟಿಯಾದ ಒರಿದನು ಬಂದಿತ್ತು ನಡ ಅವು ನಮ್ಮ ನಂಚಿತ್ತನ ದೈವಾರಾಧನೆ. ಈ ದೈವದ ಕೊಡಿಯಡಿಕೆ ಪೋಂಡ ಅಲ್ಪ ನಮ್ಮ ಸಾಕ್ಷಾತ್ ಅಲ್ಪ ಮುಗ್ಗ ಮೂರ್ತಿನ ತೂದು ನಮ್ಮ ಭಕ್ತಿಡು ನಟ್ಟುವ ಸ್ವಾಮಿ ದೈವ ಎಂಕ್ಲೇನ ಕಾಪುಲೆ ಪಂದು. ಆಂಡ ಆ ಮುಗ ಮೂರ್ತಿನ ಮಲ್ಪುನ ಚಿತ್ತನ ಬೇಲೆದಾದ ಐದ ಪಿರೋಡುಪುನ ಚಿತ್ತನ ಪರಿಶ್ರಮದಾದ ಬರ್ಯಾತು ವರ್ಷದಿಂಚ ಮುಗ ಮೂರ್ತಿದ ಬೇಲೆನ ಮಲ್ಪುನ ಚಿತ್ತನ ಮುಲ್ಲಕಾಡದ ಸಂದೀಪಾಚಾರ್ಯರು ಇಲ್ಲೇರಿ ಬಲೆ ಮುಗ ಮೂರ್ತಿದ ಬಗ್ಗೆ ಅರಡನೆ ತೆರೆಯೊಂದು ಬರ್ಕ ನಮ್ಮ.
ಆಯ್ತಾ ಮುಖ ಬನ್ನಾಗ ಉಲ್ಲ ಹಿಡ್ದು ಟೊಳ್ಳು ಬರಡು ಅಂಚ ನಂಗೆ ಬರಡು ಬಂದಿತ್ತು ಇಂಚ ಸುರು ಆಯ ಮಣ್ಣದ ಒಂಜಿ ನಮ್ಮ ರೂಪ ಮಲ್ಪ ಒಂದು ಆಯ್ನೆ ನಂಗೆ ಆ ಮೇಣದ ರೂಪ ಉಂಡು.
ಹ್ಮ್ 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 ಹ್ಮ್
ಈ ಮೇಣದ ಮಾತ್ರ ನಮ್ಮ ಈ ರೂಪನ ಕೊರ್ಪ.
ಓಕೆ.
ಈ ರೂಪ ಕೊರಿಬಕ್ಕ ಒಂದಿತ್ತ ನನ ಆಯ ಮಣ್ಣು ಬಕ್ಕ ಗೋಣಿ ಪೊಯ್ಯ ಈ ಒಂದು ಮೂಜಿ ಮಿಕ್ಸ್ ಮಲ್ತದ ಒಂಜಿ ಆ ಒಂಜಿ ಲೇ ಮಲ್ಪೆರಂಡು ಆ ಮಣ್ಣನ್ನು ಪೂಜುವ.
ಹ್ಮ್ ಹ್ಮ್ ಹ್ಮ್
ಆ ಮಣ್ಣನ್ನು ಒಂಜಿ ಸರ್ತಿ ನುಂಗಿ ಬಕ್ಕ ಐಕ್ ನನ್ನ ಕರ್ಬದ ಪಟ್ಟಿ ಮತ್ತು ಪಾಡ್ದು ಸೇಫ್ಟಿಗೆ ಒಂದು ಮಲ್ಪೆರ
ಅవి ಉಲೈಡ ಮೇಣದ ಆಕೃತಿ ಪೂರ ಆಯ್ ಬೊಕ್ಕ ಬೊಕ್ಕ ಪಿದಾಡ್ ಬೇಲೆ ಪುನ ಪೂರ.
ಅಂದ್ ಪನ ಎರಕದ ಪಂಡ ನಮಕ್ ಇತ್ತೆ ಕಂಚ ಪಂಚಲೋನ ಅವು ನಂಗೆ ಆ ಸ್ವರೂಪ ಬರಡು ಬಂದಿತ್ತು ನಾಡ ನಾನು ಯಾಕಡೆ ಪನ್ಲಕನೆ ಆ ಮೇಣದ ಅಚ್ಚ ಬಕ್ಕ ಐಕ್ ಮಣ್ಣು ಪೂಜಿದು ಅವನು ಮಣ್ಣದ ಅಚ್ಚ ಮಲ್ಪೆರ ಉಂಡು.
ಹ್ಮ್ ಹ್ಮ್
ಆಯ್ದ ಬೊಕ್ಕ ಎಂಕುಲು ಏನಕ್ಕಂತದ್ದು ಮುಲ್ಪ ದೀದು ಆ ಮೇಣನ ಬೆಚ್ಚ ಮಲ್ತದ್ದು ದೆಪ್ಪುವ. ಅವು ತಿರ್ತದ ಬೆಚ್ಚ ಮಲ್ತಂಬರಪ್ಪ ಅವು ಮಿತ್ತು ಮುಟ್ಟಲ ಅಂಚನೆ ಬೆಚ್ಚ ಒಂದು ಪುನಗ ಆ ಮೇಣದ ರೂಪದಾದನು ಮಣ್ಣದಲ್ಲ ಅವು ಮಾತ ಏಲ್ದು ನೀರಾದ ಪಿದೆ ಬರ್ತದೆ.
ಅವನ ಎಂಕ್ಲಿಗೆ ಬೇಜಾರಾಪುಂಡು ಅವನಾಗ ದೈವದ ಕೊಡಿಯಟ್ಟಿನ ಎಂಕುಲು ಆ ಬಾಮಿಡ್ ನಟ್ಟು ಎಂಕುಲು ಅವೇನೇ ಒಂಜಿ ಶೋಕಿಗಾದ ಕೊರ್ಪುನ ಚಿತ್ತನ ಕಾಲಲ್ಲ ಬೈದನ ಮನ್ಮನ ಚಿತ್ತನ ಬೇಜಾರು ನಮಕ್.
ಅವೇ ದೈವಾರಾಧನೆ ಒಂಜಿ ಲೆಕ್ಕ ತೀರ ಬಂದು ನಮನೆ ಹಾಳು ಮಲ್ತೊಂದುಲ್ಲ ಎನ್ನ ಅಭಿಪ್ರಾಯ. ಅಂಚಾದ್ ಸ್ಮರಣಿಕೆಡ್ ದಯ ಮಲ್ತದು ಎನ್ನ ಒಂಜಿ ಕೋರಿಕೆ ಒವ್ವೇ ದೈವ ದೇವರ್ನ ಮುಖಮೂರ್ತಿದ ಒವ್ವೇ ಚಿತ್ರಣನ ಪಾಡ್ದು ಕೊರೊಚ್ಚಿ. ನಿಗಲ್ನ ದೇವಸ್ಥಾನದ ದೇವಸ್ಥಾನದ ಪುದರ್ನ ಪಾಡ್ಲೆ ಏತೆ ಪೊರ್ಲು ಮಲ್ತು ಕೊರ್ಲೆ ಆಯ್ತಾ ಆ ದೈವದ ಚಿತ್ರಣ ಬೊರ್ಚಿ.
ನಮಸ್ಕಾರ. solme ಒಂದು ಪುನಃ ಚಿತ್ರ ಮಾತೆರೆಗಳ ಉಡಲು ದಿಂಜಿನ ಸೊಲ್ಮೆನ ಸಂದಾಯ್ತ ಮಂತೊಂದು ನಮ್ಮ ಜಾದು ತುಳುವನಾಡದ ಆಚಾರ ವಿಚಾರಗಳು ಐತು ಒಟ್ಟಿಗೆ ಸಂಸ್ಕೃತಿ ಸಂಪ್ರದಾಯ ಮಧ್ಯೆ ಒಂದು ಪುಣಚಿತ್ರನ ಆಚರಣೆ ಅವತ್ತು ಒಟ್ಟಿಗೆ ತುಳುವನಾಡದ ಬದುಕು ತುಳುನಾಡು ಡೇರಾಂಡಲೂರಿ ಸಾಧಕೆ ಸಾಧನೆ ಮಲ್ತಿತ್ತು ನಡ ಸಾಧನೆಯನ್ನು ಮಾತ ತುಳುವೆರಿಗಳ ಪಟ್ಟು ನೋಡು ಪಣ್ಣು ಚಿತ್ರನ ನೆಟ್ಟಡೆ ಸುರುಮದಿನ ಚಿತ್ರನ channel ಅವು solme ಪನ್ಪಿನ ತುಳು youtube channel. ಅಂಚಾದ ಇನಿ ಎಂಕುಲು solme ಕೆಮರದೊಟ್ಟಿಗೆ ಬಾರಿ ಶೋಕದೊಂಜಿ ಎಗ್ಗೆದೊಟ್ಟಿಗೆ ನಿಕಲ ದುಂಬ ದಿಕ್ಕು ಬೈದ ನಮ್ಮ ದೈವಸ್ಥಾನಕ್ಕೆ ಸ್ಥಾನಗುಂಡಗು ಪೋಂಡ ಕೈ ಮುಗಿದು ಬಾಮಿದ ನಟ್ವ ಸ್ವಾಮಿ ದೈವ ಎಂಕ್ಲೇನು ಕಾಪುಲೆ ಪಂದು. ಆಂಡ ನಂಗೆ ತೋಜುನ ಚಿತ್ರ ಮಮಲ್ಲ ಶಕ್ತಿದ ರೂಪ ಅಲ್ಪ ಮುಗ ಮೂರ್ತಿ ನಮ್ಮ ತೂವೊಂದುಪ್ಪ. ಆ ಮುಗ ಮೂರ್ತಿ ನಮ್ಮ ಮಾತೆರ್ಲ ಕಣ್ಣಾರೆ ಕಣ್ಣು ದಿಂಜಾದ ಆಂಡ ಮುಗ ಮೂರ್ತಿನ ಮಲ್ಪುನ ಚಿತ್ತನ ಒಂಜಿ ಬೇಲೆ ಇನಿಕ್ಲ ನಂಗೆ ಎರೆಗ್ಲ ತೆರೆದುಪ್ಪನ್ ಆ ಬೇಲೆ ನೀನಿ ನಮ್ಮ ಮಾತಿರ ತೂಪುನ ಚಿತ್ತನ ಬಾರಿ ಪೊರ್ಲಗಂಡದ ಕ್ಷಣ ಬಂದ ಚಿತ್ತನ ಖುಷಿ ನಮಕ್. ಮುಗ ಮೂರ್ತಿದ ಬೇಲೆನು ಬರ್ಯಾತು ವರ್ಷದಿಂಚ ಮಲ್ತೊಂದು ಉಪ್ಪುನ ಚಿತ್ತನ ಸಂದೀಪನ್ನೇ ನಮ್ಮೊಟ್ಟಿಗೆಲ್ಲರಿ ಮುಲ್ಲ ಕಾಡುದಾರು ಅರ್ನ ಆ ಬೇಲೆದ ಬಗ್ಗೆ ನಮ್ಮನ್ನ ತಿರಿಯೊಂದು ಬರ್ಕ ಅತ್ತನ್ನಾಂಡ ಮುಗ ಮೂರ್ತಿನ ಮಲ್ಪುನು ಎಂಚ ಬಂದು ತೂವೊಂದು ಬರ್ಕ. ಸಂದೀಪನ ಸುರ್ಗ ನಮಸ್ಕಾರ. ಸಂದೀಪಣ್ಣ, ನಮ್ಮ solme tulu youtube channel ಗೆ ಬಾರಿ ಮೋಕೆತ ಸ್ವಾಗತ.
ನಮಸ್ತೆ.
ಆ ಸಂದೀಪಣ್ಣ, ಎಂಕುಲ್ಲ ನಮ್ಮ ದೈವಸ್ಥಾನ ಪೋಂಡ ಅತ್ತನ್ನಾಂಡ ದೈವ ಗುಡಿಕ್ ಪೋಂಡ ನಮ್ಮ ಮಾತಿರ ತೂವೊಂದುಪ್ಪು ಅಲ್ಪ ಮುಗಮೂರ್ತಿ ತೂನಗನೆ ನಮ್ಮ ಆ ಭಕ್ತಿದ ಆರಾಧನೆ ಪುಟ್ಟುಂಡು. ಅಂಡ ಮುಗಮೂರ್ತಿನ ಇಂಕ್ಲು ಮಾತೆಲ್ಲ ಕಣ್ಣು ದಿಂಜ ಅಂಡ ಮುಗಮೂರ್ತಿನ ಆ ಬೇಲೆ ನೀತು ವರ್ಷದ ದಿಂಜ ಮಂತೊಂದುರುತ್ತೆ ನೆತ್ತ ಬೇಲೆ ಈತ್ ಉಂಡು ಬಂದು ಇಂಕ್ಲೆಗ್ ಇರ್ನ ಈ ವಾತಾವರಣ ತೂದು ಗೊತ್ತಾಯಿನಿ ಅಂಚಾದು ದಿನ ಎಂಚ ಮಲ್ಪುನು ಅತ್ತಂಡ ಮುಗಮೂರ್ತಿಗೆ ಆತ ಪೊರ್ಲುದ ಆ ರೂಪನು ಕೊರ್ದ ಶಕ್ತಿನ ಕೊರ್ಪುನ ಚಿತ್ತನ ಮಾತ ಕತೆ ನೀನಿ ನಮ್ಮ ಸಂದೀಪ ನಡಕೆ ಏನೊಂದು ಬರ್ಕ. ಸಂದೀಪನ ಸುರುಕಾದ ಆಯ್ತಾ ಬೇಲೆದಾದ ಎಂಚ ಸುರು ಹಾಕೊಂಡು ಸಂದೀಪನ್ನ?
ಒಂದು ಸುರು ಎಂಜ ಬನ್ನಗ ನಮ್ಮ ಈ ಬೇಲೆ ಎಂಗಲ ವಂಶ ಪಾರಂಪರ್ಯದ ಬೇಲೆ. ಇಂದು ಎಂಗಲ ಗುರು ಎನ್ನ ಪೊಪ್ಪ. ಈ ಕಲೆ ನಿತ್ತ ಯಾನ ಎನ್ನ ಮೆಗ್ಗೆ ರಡ್ಡ್ ಜನಲ ಮುಂದುವರ್ಸೊಂದು ಪೋವೊಂದುಲ್ಲ. ದಾಯೆ ಪನ್ನಗ ಈ ಬೇಲೆಡ್ ಮಸ್ತ್ ಬಂಗ ಉಂಡು. ದಾಯೆ ಪನ್ನಗ ನಮ್ಮ ಇತ್ತೆ ಅವು ಈರ್ ಪನ್ಲಕನೆ ನಮ್ಮೊಂಜಿ ಗೋಪುರ ಅತ್ತು ಗುಡಿಗೆ ಪೋದು ಕೈ ಮುಗಿನನ ಮಾತೆರೆಗ್ಲ ಮೂರ್ತಿ ಮಾತ್ರ ತೋಜುಂಡು ಅತ್ತು ಮುಗ ತೋಜುಂಡು. ಐತ ಪಿರವುಡು ಮಸ್ತ್ ಎಂಕುಲು ಬೇನೆಲ ತಿನ್ಪ ಆತೆ ಬೇಲೆಲ ಉಂಡು. ಆ ಬೇಲೆ ಎಂಚಿನ ಪನ್ನಗ ಇತ್ತೆ ನಂಕೊಂಜಿ ಮುಗ ಆವೊಡು ಪಂದಿತ್ತು ನಾಂಡ ಸುರು ನಮ್ಮ ಸಾನ ಪೋಪ ಅತ್ತ ಆ ಸಾನದಕುಲು ನಮ್ಮಡ ಬರ್ಪೆರ್ ನಂಕೊಂಜಿ ಇಂಚಿನ ಒಂಜಿ ಮುಗ ಆವೊಡು ಅಂದ್.
ಹ್ಮ್ ಹ್ಮ್ ಹ್ಮ್
ಸರಿ ಅಪಗ ನಮ್ಮ ದಾದ ಪನ್ಪುನಗ ಇತ್ತೆ ಒಂಜಿ ಇನಿ ಒಂಜಿ ಕೋಡ್ದಬ್ಬು ದೈವದ ಮುಗತ ಎರಕದ ಬೇಲೆ ಆವೊಂದುಂಡು.
ಆ ಬೇಲೆ ಅವನುಂಡು.
ಅಕಲಂಚೆನೆ ದಾದ ಪನ್ನಗ ಅಕ್ಲೆ ಮುಗ ಆವೊಡು ಪಂಡೆರ್ ಎಂಕ್ಲ ಕ್ಷೇತ್ರ ಪೋದು ಕೈ ಮುಗಿದು ಎಂಕ್ಲಲ್ತ ಗಂಧ ಪ್ರಸಾದ ಪತೊಂಬರ್ಪ. ಗಂಧ ಪ್ರಸಾದ ಪತ್ತೊಂದು ಬತ್ತಿ ಬೊಕ್ಕ ನಮ್ಮ ಆ ಬೇಲೆ ಕುಲ್ಲುವ. ಆ ಬೇಲೆ ಗಂಧ ಪ್ರಸಾದ ದಾಯೆ ಪನ್ನಗ ಆ ಕ್ಷೇತ್ರದ ದೈವ ಎಂಚ ಉಂಡು ಎಂಕ್ಲೆ ಗೊತ್ತುಜಿ. ಆ ಗಂಧ ನಂಗೆ ಅವು ಪ್ರೇರಣೆ ಕೊರ್ದು ನಂಗೆ ಮಲ್ಪ ಉಂಡು.
ಅಯ್ಯೋ ಅಯ್ಯೋ
ಅಂಚ ಉಪ್ಪುನಗ ಆ ಕ್ಷೇತ್ರಕ್ಕೆ ಬೋಡಿತ್ತಿನ ಮುಗ ಮೂರ್ತಿಲೆ ಆ ದೈವಲೇ ನಮ್ಮ ಕೈಟ್ ಮಲ್ಪವನ ಅತ್ತಂದೆ ನಮ್ಮದಲ್ಲ ಮನ್ಪುನ ಅತ್ತು ಅವು ಅಕಲ್ನ ಬೇರೆ ಸಾಯ್ತದೆ ನಮ್ಮ ಮನ್ಪುನು. ಅಂಚ ಉಪ್ಪುನಗ ಆ ಬೇಲೆ ಆಯ್ಬಕ್ಕ ಸುರುಕ್ಕು ನಮ್ಮ ಎಂಚ ಪನ್ನಗ ಮೇಣದ ಬೇಲೆ. ಇತ್ತೆ ಮುಗ ಆವೊಡು ಬಂದಿತ್ತು ನಾನು ಅಂಚಿನ ಒಂಜಿ ಮಣ್ಣದ ಅಚ್ಚು ಮಲ್ತೊನು.
ಓ ಉಂದುವಾ ಹಾಂ ಸುರುಕು
ಸುರುಕು ನಂಗೆ ಟೊಳ್ಳು ಬರಡು ಬಂದಿತ್ತನ ಇತ್ತೆ ಮುಗ ಬನ್ನಗ ಉಲ್ಲ ಹಿಡ್ದು ಟೊಳ್ಳು ಬರಡು ಅಂಚ ನಂಗೆ ಬರಡು ಬಂದಿತ್ತನ ಇಂಚ ಸುರು ಆಯ ಮಣ್ಣದ ಒಂಜಿ ನಮ್ಮ ರೂಪ ಮಲ್ಪ ಒಂದು ಆಯ್ನೆ ನಂಗೆ ಆ ಮೇಣದ ರೂಪ ಉಂಡು. ಆ ಮೇಣದ ಅಂದು ಈ ಮೇಣದ ಮಾತ್ರ ನಮ್ಮ ಈ ರೂಪನ ಕೊರ್ಪ.
ಹಾಂ ಒಂದು ಹ್ಮ್ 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 ಹ್ಮ್
ಈ ರೂಪ ಕೊರಿಬಕ್ಕ ಒಂದಿತ್ತ ನನ ಆಯ ಮಣ್ಣು ಬೊಕ್ಕ ಗೋಣಿ ಪೊಯ್ಯ ಈ ಒಂದು ಮೂಜಿ ಮಿಕ್ಸ್ ಮಲ್ತದ ಒಂಜಿ ಆ ಒಂಜಿ ಲೇ ಮಲ್ಪೆರೆ ಉಂಡು.
ಓಕೆ ಹ್ಮ್ ಹ್ಮ್ ಹ್ಮ್
ಆ ಮಣ್ಣನ್ನು ಪೂಜುವ. ಆ ಮಣ್ಣನ್ನು ಒಂಜಿ ಸರ್ತಿ ನುಂಗಿ ಬಕ್ಕ ಐಕ್ ನನ್ನ ಕರ್ಬದ ಪಟ್ಟಿ ಮತ್ತು ಪಾಡ್ದು ಸೇಫ್ಟಿಗೆ ಒಂದು ಮಲ್ಪೆರೆ ಉಂಡು.
ಹ್ಮ್ ಹ್ಮ್
ಒಂದು ಇತ್ತೆ ರಡ್ನೆ ಈ ಸೈಡ್ ಗಾಂಡು ಅವನೇ ತಿರ್ಗಾದ ನಾನು ಅಂಚೆನೆ ಮಣ್ಣು ಪೂಜೆ ಉಂಡು. ಮಣ್ಣು ಪೂಜಿದು ಇಂಚೆನೆ ಈ ಮೇಣಡೆ ಒಂಜಿ ರಾಡ್ ರಡ್ಡು ದೀಪ ಐತ ಕೊಡಿ ಬುಡ್ದು ಬಾಕಿದ ಮಾತ ಮಣ್ಣಡು ನಮ್ಮ ಕವರ್ ಮಲ್ಪ.
ಹ್ಮ್ ಹ್ಮ್ ಹ್ಮ್
ಅವು ಆಯ್ಬಕ ಇತ್ತೆ ನಮ್ಮ ಅಲ್ಪ ತುಯ್ಲಕನೆ ನಮ್ಮ ಒಂದೇನು ಇಂಚ ದೀದು ಮುಲ್ಪಡ್ದು ಬೆಚ್ಚ ಮಲ್ಪ. ಆ ಬೆಚ್ಚ ಮಲ್ಪನಾಗ ಈ ಮೇಣ ಏಲ್ದು ಪಿದಾಯಿ ಬರ್ಪುಂಡು. ಅಂಚನೆ ಈ ನಮ್ಮ ಮಾತ ಅಚ್ಚಿ ತಿರ್ತಿರ್ದು ಮಿತ್ತು ಮುಟ್ಟ ಬೆಚ್ಚನಾಗ ದಾದ ಮೇಣದ ರೂಪ ಉಂಡು ಅವು ಮಾತ ಕರದ ನೀರಾದ ಪಿದಾಯಿ ಬತ್ತನು.
ನಿಕ್ಕ ರೂಪ ಬರ ಕೊರ್ಪಿನಂಚ ಸಂದೀಪನ?
ಅವು ಮಾತ ಕೈಟಿ ಮಾತ ಕೈಟಿ ಐಕೆ I ಅವೇ ಬಣ್ಣದೆ ಅವು ಮಾತ ದೈವಲ್ನ ಪ್ರೇರಣೆ ಎಂಕ್ಲೆಗ್ ಇಂಚನೆ ಆವಡು ಅಂಚನೆ ಆವಡು ಪನ್ಪಿನ ದಾದ ಪ್ರೇರಣೆ ಉಂಡು ಅವು ಮಾತ ದೈವಲ ಎಂಕ್ಲೆ ಕೊರ್ಪುನ.
ಅవి ಉಲೈಡ ಮೇಣದ ಆಕೃತಿ ಪೂರ ಆಯ್ ಬೊಕ್ಕ ಬೊಕ್ಕ ಪಿದಾಡ್ ಬೇಲೆ ಪುನ ಪೂರ.
ಅಂದ್ ಪನ ಎರಕದ ಪಂಡ ನಮಕ್ ಇತ್ತೆ ಕಂಚ ಪಂಚಲೋನ ಅವು ನಂಗೆ ಆ ಸ್ವರೂಪ ಬರಡು ಬಂದಿತ್ತು.
ಹ್ಮ್ ಹ್ಮ್
ನಾಡ ನಾನು ಯಾಕಡೆ ಪನ್ಲಕನೆ ಆ ಮೇಣದ ಅಚ್ಚ ಇವ ಕೈಕ್ ಮಣ್ಣು ಪೂಜಿದು ಅವನು ಮಣ್ಣದ ಅಚ್ಚ ಮಲ್ಪೆರೆ ಉಂಡು. ಆಯ್ದ ಬೊಕ್ಕ ಎಂಕುಲು ಏನಕಂತದ್ದು ಮುಲ್ಪ ದೀದು ಆ ಮೇಣನ ಬೆಚ್ಚ ಮಲ್ತು ದೆಪ್ಪುವ. ಅವು ತಿರ್ತದ ಬೆಚ್ಚ ಮಲ್ತಂಬರಪ್ಪ ಅವು ಮಿತ್ತು ಮುಟಲ ಅಂಚನೆ ಬೆಚ್ಚ ಒಂದು ಪುನಗ ಆ ಮೇಣದ ರೂಪದಾದನು ಮಣ್ಣದಲ್ಲೈ ಅವು ಮಾತ ಏಲ್ದು ನೀರಾದ ಪಿದೆ ಬರ್ತದೆ. ಯಾನ್ ಮಲ್ದಿನ ಮೇಣದ ಅಚ್ಚಿ ಮಣ್ಣದಲ್ಲೈ ಟೊಳ್ಳದು ಉಪ್ಪುಂಡು.
ಹ್ಮ್ ಹ್ಮ್
ಆಯ್ಬಕ ಆ ಮಣ್ಣದ ಬೆಚ್ಚ ಅಚ್ಚಿನ ನಮ್ಮ ತೆಪ್ಪು ಕನಕ ಮಾತ ಪಾರ್ದು ಆ ಇಟ್ಟಿಗೆ ಬೆಚ್ಚಲಕ ಕೆಂಪು ಬೆಚ್ಚ ಅವಳು ಒಂಜಿ ಮೇಟ್ ಅಚ್ಚಿ ಬೆಚ್ಚ ಒಂದು ಉಪ್ಪುಂಡು, ಒಂಜಿ ಮೇಟ್ ನಮ್ಮ ಪಂಚಲೋನ ಕಂಚ ಅವು ಕರ ಒಂದು ಉಪ್ಪುಂಡು.
ಹಾಂ ಹಾಂ
ಆ ಕರ ಒಂದು ಉಪ್ಪುಂಡು ಅವು ಕರ ಏನಲ್ಲ ಒಂದು ಬೆಚ್ಚ ಏನಲ್ಲ ನಂಗೆ ಆ ಒಂಜಿ ಸಮಯ ಗೊತ್ತಾಪುಂಡು.
ಹಾಂ ಕರ ಒಂದು ಹಾಂ
ಆ ಸಮಯ ಗೊತ್ತಾಯಿನಿ ಆ ಅಚ್ಚಿನ ಎಂಕುಲು ಈ ಮೇಟ್ ಎಂಕುಲು ಒಂಜಿ ಮಣ್ಣದ ಗುರಿ ಮಲ್ಪುವ. ಆ ಗುರಿ ತಲೆ ಆ ಅಚ್ಚಿನ ದೀಪ ನಂಗೆ ಮೈಪುನ ಜಾಗೆ ಮಾತ್ರ ತೋಜುನ ಆಗ್ತದೆ, ಬಾಕಿದ ಮಾತ್ರ ಎಂಕುಲು ಮಣ್ಣು ಕವರ್ ಮಲ್ತಪ್ಪ. ದಯಪಣಗ ನಂಗೆ ಈ ಎರಕ ಮೈಪುನ ಟೈಮ್ ದಾದಾನ್ಲ ಒಂಜಿ ಎಲ್ಲಿಯ ಕುಜಲ್ದ ವಾಸಿ ಹೊಟ್ಟೆ ಎತ್ತನಲ್ಲ ಆ ಮೆಟಲ್ ಪಿದೈ ಪೋಪುಂಡು.
ಓಕೆ. ಅಯ್ಯೋ ಅಯ್ಯೋ ಹಾಂ ಹಾಂ
ಐಗೋಸ್ಕರ ನಮ್ಮ ಮಣ್ಣುಡವಿನ ಆತ ಪ್ಯಾಕ್ ಮಲ್ ದೀಪುಂಡು. ಒಂಜಿ ವೇಳೆ ಪೋಂಡಲ್ಲ ಅವು ಅಲ್ಪನೆ ಚೌಲಿ ಅದು ಉಂಟು ನಂಗೆ ಬಾಕಿದ ಮೆಟಲ್ ಜಿಂಜದ್ ಬರ್ಪುಂಡು. ಅವು ಅಣತೆ ನಮ್ಮ ದೀಪಕ್ಕ ನಮ್ಮ ದಾದ ಕರೈನ ಲೋಹ ಉಂಡು ಅವೇ ನಮ್ಮ ಐತಲೈ ಮೈಪ ಮೈತದವು ತಿರ್ತದೆ ಜಿಂಜಂದಿ ಬತ್ತಿಕ ಮಿತ್ತಿಗೆ ನಮ್ಮ ರನ್ನರದಲ್ಪ ಉಂತಾವು.
ಹ್ಞೂ ಹ್ಞೂ
ಆಯ್ಬಕ ಇತ್ತ ಇನಿ ಮೈತ ಆ ಅಚ್ಚಿನ ಎಂಗ್ಲು ಎಲ್ಲ ದರ್ಪ ಅಪಗ ನಮ್ಮ ಮೇಣದ ಆಕೃತಿ ದಾದ ಅವು ನಂಗೆ ಲೋಹ ಅದು ಪರಿವರ್ತನೆ ಆಪುಂಡು. ಬೊಕ ನಮ್ಮ ಫಿನಿಶಿಂಗ್ ಸ್ಟಾರ್ಟ್ ಗ್ರೈಂಡಿಂಗ ನಾವೇನು ಗ್ರೈಂಡ್ ಬರ್ತದೆ ಐಕ್ ಅರ ಪಾಡ್ದು ಆಯ್ ಬೊಕ ಡಿಸೈನ್ ಮಾತ ಕೈ ಹ್ಯಾಂಡ್ ವರ್ಕೆ ಡಿಸೈನ್ ಮಾತ ಬೊಟ್ಟುದು ಕಡೆಯಕಾದು ಪಾಲಿಶ್ ಅವು ಆನಾಗ ನಮ್ಮ ಬೇಲೆ ಸಂಪೂರ್ಣ ಕಂಪ್ಲೀಟ್ ಆಗ
ಹಾಂ ಕುಡೋ ಫಿನಿಶಿಂಗ್ ಬೈಕ್ ಬರೋದು ಕಂಪ್ಲೀಟ್ ಆಪುಂಡು. ಹ್ಞೂ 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 ಅವೇ ಮುಳ್ಳು ಬೇಲೆ ಆವೊಂದುಂಡಿತ್ತವು ನೆಕ್ಕಿತ ಊಲ ಇರಗಿ ಈತ ಆಧುನಿಕ ನೆಟ್ ಬತ್ತನಲ್ಲ ಮಿಷಿನ್ ಓಲ ಬೈಜಿ ಈ ಮುಖಮನ್.
ಅಜ್ಜಿ ನಮ್ಮ ಈ ಕರಪುನಕ್ಕಿಂತ ಕೆಲವು ದಿಕ್ಕಡೆ ಗ್ಯಾಸ್ ಮಾತ್ರ ಯೂಸ್ ಮಾಡ್ತಾರೆ, ಗ್ಯಾಸ್ಲ ಬ್ಲೋವರ್ಲ.
ಹ್ಞೂ
ಅಣ್ಣ ನಮ್ಮ ಸಾಂಪ್ರದಾಯಿಕ ಸಾಂಪ್ರದಾಯಿಕ
ಅದೇ ಅವು ಎಂಕುಲು ಎಕಡೆ ತೂವೊಂದಲ್ಲ ಪೂರ ತೆಪ್ಪು ಅವತ್ತಂದೆ ಮಜ್ಜಿ.
ನಂಗಿಂತ ಲೋಹ ಗರುಡಣ ಮಜ್ಜಿ ಐಟ್ಲ ಆಯ್ತ ಕಲ್ಲಿದ್ದಲ್ಲ ಮಾತುಂಡು. ಅಣ್ಣ ಎಂಕ್ಲೆಗ್ ಅವು ಪ್ರೊಸೀಜರ್ ಆತು ಸೂಟ್ ಆಪುಜಿ, ಎಂಕ್ಲೆಗ್ ಅವು ಮಜ್ಜಿದಾನೆ ಅವು ಏತ್ ಏತ್ ಮಲ್ಲ ಏರ ಕಾಣಲ್ಲ ನಂಗೆ ಮಜ್ಜಿಡೆ ಕರಪುನ ಅಂದ್
ಅದೇ ಇರ ಪಪ್ಪ ಕಲ್ಪಾದಿನ.
ಮಾತ ವಿದ್ಯಾರ್ನ ಆ ವಿದ್ಯಾರ ಕೊರ್ನೇಟು ನಮ್ಮ ಒಂಜಿ ಒಂಜಿ ಕುಡ್ಲಾಡ್ ಒಂಜಿ ದೇರ್ದಾಯ್ಟ್ ಒಂಜಿ ಮಾತ ದಿಕ್ಕುಡ್ಲ ಒಂಜಿ ಪೋಂಡ ಒಂಜಿ ಎಂಕ್ಲೆನ ಒಂಜಿ ಪರಿಚಯ ಪತ್ನಿ
ಅದೇ ಪಪ್ಪನ ಉದಾರದ ನಿಮ್ಮನೆ ಕುഞ്ഞಿರಾಮನ ಆಚಾರ್ಯರು.
ಅರ್ನ ಕುഞ്ഞಿರಾಮನ್ ಬಂದು ಪಂಡ ಕುಡ್ಲಾಡು ದುಂಬು ಆರೇ ಇತ್ತೀನಿ ಈ ಮುಗಮೂರ್ತಿದ ಬೇಲೆ ಕುಡ್ಲಾಡು ಆರೇ ಇತ್ತೀನಿ ಸಾಧಾರಣ ಅರ್ನ ಕುಡ್ಲಾಡು ಸಾಧಾರಣ ದಿಕ್ಕಡ ಆರು ಮಲ್ದಿನ ಬೇಲೆನೇ ಉಪ್ಪುಂಡು. ಅವು ತೂಯಿ ಕೂಡಲೇ ಗೊತ್ತಾಪುಂಡು ಅವು ಎನ್ನ ಪೊಪ್ಪನ ಬೇಲೆ ಅಂದ್.
ಹಾಂ
ಮತ್ತೆ ಎನ್ನ ಬೇಲೆಲ್ಲ ಮೆಗ್ಗೆನ ಬೇಲೆಲ್ಲ ಅವು ಎಂಗ್ಲೇ ಗೊತ್ತಾಪುಂಡು ಅವು ಮೆಗ್ಗೆನ ಬೇಲೆ ಒಂದು ಎನ್ನನೇ ಬೇಲೆ ಅಂಚ
ಅದೇ
ಖಂಡಿತ.
ಈ ದೇವಸ್ಥಾನ ಪೋನಾಗ ಇರ್ನ ಮುಗಮೂರ್ತಿ ತುನ ಇರಿಗೆ ಎತ್ತು ಖುಷಿ ಆವನಲ್ಪ.
ಮತ್ತು ಎಂಗ್ಲ ಅಪಗ ರಮ ಈ ಜುಮ್ಮ ದಯವನಾಗ ನಮ್ಮ ಏತ್ ಮಲ್ತ್ಕೊಂಡಲ್ಲ ಉಲಾಯ್ ಕುಲ್ಲಿ ಬಕ ದೈವ ದೇವೇರೆ ಅವು ಒಂಜಿ ಕಾರ್ಣಿಕದ ಜಾಗೆನೆ. ಅಪಗ ಎಂಗ್ಲಿಗೆ ನಂಬೇರ ಎಲ್ಲ ಎಂಕುಲು ಉಲ್ಲನೆಜ್ಜ ಭೂಮಿದ ಮಿತ್ತು ಅವು ಕಾಲನು ಕಾಲ ಉಪ್ಪುನಂಚ.
ನೆಟ್ಲಂಚಿನ ತುಲೆ ಇಂದಿತ್ತ ಎರಕದ ಪೊರ್ತು ನೆಟ್ಲೆನ ಪೊಪ್ಪ ಒಂಜಿ ದುಂಬೊಂಜಿ ಪಾತೆರ ಪನಂತೆ ದಾದ ಬನ್ನಗ ಎರಕ ಮೈಪುನ ಪೊರ್ತು ದಾದ ಯಾ ಪಂಡೆದ ಕಡೆ ಕುಜಲ್ದ ವಾಸಿ ಹೊಟ್ಟೆ ಎತ್ತನಲ್ಲ ತಿರ್ತರು ಮೆಟಲ್ ಪೋಪುಂಡು. ಐಕಿತ್ತ ಎಂಕುಲು ಎಂಜ ಮನಗ ಒಂಜಿ ಪತ್ತು ಕಿಲ ಬರ್ಪಿನ ಒಂಜಿ ವಸ್ತು ಆಂಡ ಒಂಜಿ ಪದಿನೈದು ಇರುವ ಕಿಲ ಕೆ ಜಿ ಮುಟ್ಟ ಕರಪ. ಅವು ಒಂಜಿ ವೇಳೆ ದಾಲ ಆದ ಹಾಳಾದ ಪೋಂಡ ಐಕೆ ಪೊಪ್ಪ ಪನೊಂತೀರು ಬಂದರೆ ಎರಕ ಹೋದರೆ ನರಕ. ಬೊಕ ನನ್ನ ಎಂಕ್ಲೆ ನನ್ನ ಅಂಚನೆ ಮಲ್ಪೊಡೈತೆ ಆತ ದಿಂತ ಟೈಮು ಆತ
ಅತೆ ಅಯ್ಯ ಒಂಜಿ ಲೈನ್ ಬಲ್ಲಾರ ಒಬ್ಬ ಆ ಲೈನ್ ಇಡೆ ಬಾರಿ.
ಬಂದರೆ ಎರಕ ಹೋದರೆ ನರಕ.
ಸರಿ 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 ಸರಿ.
ನಮ್ಮನೆ ಹಿರೇ ತೂವೊಂದು ಪರ ಬೆಚ್ಚದ ಬೆಟ್ಟಿ ಏತುಂಡು
ಒಬ್ಬ ಎಂಕ್ಲಿಗೆ ಉಂತಾರ ಒಂದು ಮುಲ್ಪ ಸುರುಕ ದೈವ ದೇವರಿಗೆ ಪೂರ ಪ್ರಾರ್ಥನೆ ಮಲ್ತಿ ಬೊಕ್ಕ.
ಅಂದ್ ಸುರು ನಂಕಾರ ಗಣಪತಿ
ಹಾಂ ಹಾಂ ಹಾಂ
ಆ ಮಹಾಗಣಪತಿ ದೇವರೊಂದು ಮುದಿಯೊಂದು ಅಂಚನೆ ಗ್ರಾಮ ದೇವರನ್ನ ಶ್ರೀ ಮಲ್ಲಂಗೇಶ್ವರ ದೇವರೊಂದು ಮುದಿಯೊಂದು ಅಂಚನೆ ಕದ್ರಿದ ಮಂಜುನಾಥ ಒಂದು ಮುದಿಯೊಂದು ವಯ ಪ್ರಕಾರ ಎಂಗ್ಲ ಗ್ರಾಮ ದೇವನ ಕೊಡದಬ್ಬಲ ಒಂದು ಮುದಿಯೊಂದು ಅಂಚನೆ ಎನ್ನ ಕುಲದೇವನ ಭಗತಪ್ಪನ ವಿಶ್ವಕರ್ಮ ಕಾಳಿಕಮ್ಮ ದೇವಿಯೊಂದು ಮುದಿಯೊಂದು ಅವೇ ಪ್ರಕಾರವಾದ ನಾಗದೇವಿ ಒಂದು ಮುದಿಯೊಂದು ಈ ಗುರಿ ರೇಖೆ ಮುದಿಯೊಂದು ಅಂಚನೆ ನಿಗಲ ಮಣ್ಣದ ಸತ್ಯಲ ಒಂದು ಮುದಿಯೊಂದು ಮಲ್ಪುಂಜ ಪ್ರಾರ್ಥನೆ. ದಾದನ ನಂಗೊಂಜಿ ಕಾಪೇಟದ ಕೊಡದಪ್ಪನ ಮುಖ ಅವನ ಎರಕ ಮಲ್ತದೆ ನಮ್ಮ ಮಲ್ಪೊಡೊಂದು ಆ ಪ್ರಕಾರ ಅದು ತೋಜಿದ್ ಬರ್ತದೆ. ಆ ಪ್ರಕಾರ ಅದು ನಿಕ್ಲೆ ಎಂಕ್ಲೆಗ್ ವೀಳ್ಯ ಕೊರ್ದಿತ್ತಾರೆ. ಅಂಚನೆ ಎಂಕುಲು ಆ ಮುಗನ್ ಎರಕದ ಒಂದೊಂಜಿ ಏಳಗಳಿಗೆ ಆ ಗಳಿಗೆನು ಅಮೃತ ಗಳಿಗೆ ಮಲ್ತು ಕೊರ್ದು ಆ ಮಲ್ಪುನಂಚಿನ ಬೇಲೆನು ಆ ಕೊಡ್ದಬ್ಬು ಎಂಕ್ಲೆ ಬೆರಿಸಾಯ ಅಂತದ್ದು ಪೊರ್ಲುದ ಆಯನ ರೂಪನ ಮಲ್ಪೊಡೊಂದು ಆ ಕೊಡ್ದಬ್ಬ ಪ್ರಾರ್ಥನೆ.
ಸ್ವಾಮಿ ಗಣಪತಿ ದೇವಿ ಅಂಚನೆ ಮಾಗನದ ಮಹಾಲಿಂಗೇಶ್ವರ ದೇವರ್ಲ ಅಂಚನೆ ಎಂಕ್ಲ ಕ್ಷೇತ್ರ ಸಂಬಂಧಪಟ್ಟಿಂಚಿತನ ಅಮೃತೇಶ್ವರ ದೇವರ್ಲ ಅಂಚನೆ ಸ್ಥಳ ಸಾನ್ನಿಧ್ಯ ಇರುವರು ಚಿತ್ತುಲ್ಲ ಉರಿ ಭಜನಾಥಲ ಪರಿವಾರ ಸತ್ಯಲ್ಲ ಅಂಚೆ ಸ್ವಾಮಿ ಬಬ್ಬುಲ ಪ್ರಾರ್ಥನೆ ನರಿಕೆ ದಾನೆಂದನ್ನ ಕರಿನ ಆಯನ ಸೇವೆಡು ತನ್ನ ಮುಗ ಅಜೀರ್ಣಾವಸ್ಥೆಡು ಐನ್ ನಿಕಲ್ ಪೊರ್ಲು ಮಲ್ಪಾಲಿ ಎನ್ನ ಕಂಚದ ಮೂಕೊಕ್ಕು ಐತ ಅಂಶ ಪಾಡ್ದು ಐನ್ ಪೊರ್ಲು ಮಲ್ಪಲ್ಲಿ ಪನ್ಪಿನ ಆಯನ ಧೈರ್ಯದ ತೀರ್ಮ ಅಭಯನ್ನ ಎಂಕ್ಲೆ ಕೊರಿ ದುಂಬತ ಪೋಲಿ ನಿಕ್ಲ ಬಿರುಸಾಯದ ಎಂಕುಲು ಉಲ್ಲಾ ಪನ್ಪಿನ ಧೈರ್ಯದ ಅಭಯನ್ನ ಕೊರಿ. ಆ ಸಮಯದ ಅದಿನಿ ತಾತ ಎಡ್ಡೆದ ಪುಣ್ಯ ಮಧ್ಯ ದಿನತ ಎಡ್ಡೆದ ಗಳಿಗೆಡು ದಾನ ವಿಶ್ವಕರ್ಮರ್ನ ಸನ್ನಿಧಾನೋಡು ಆ ಎರಕ ಐತದ ಆತ ಮುಗತ ಬೇಲೆ ನಾರ್ನ ಕೆಟ್ಟು ಪೊರ್ಲು ಮಲ್ಪಾದ ಕೊಟ್ಟು ಅಂಚನೆ ಎಂಕ್ಲೆ ಮಾತ್ರ ಎಡ್ಡೆ ಮಲ್ತು ಕೊರ್ಲೆ ಪಂದು ಈ ಕ್ಷೇತ್ರದ ಸನ್ನಿಧಾನೋಡು ಸಮಸ್ತ ಪರಿವಾರ ದೈವನ ಪ್ರಾರ್ಥನೆ ಎಂಕ್ಲೆ ಭಕ್ತಿದ ಪ್ರಾರ್ಥನೆ.
ಎರಕಾಯಿ ಬಕ್ಕ ಅವು ಬಕ್ಕ ಎಂಗ್ಲ finishing work grinding filing design work ಮಾತ ಬಕ್ಕ ಮಾತಾಯಿನೆ ನಮ್ಮ ಒಂಜಿ ಮುಗ ಒಪ್ಪಿಸೋನ ಕ್ರಮ ಬಂದು ಉಂಡು.
ಹ್ಞೂ ಹ್ಞೂ ಹ್ಞೂ
ದಯಮಣ್ಣಗಿತ್ತ ಕೆಲವು ದೈವದ ಇಟ್ಟು ಅಸುರ ಕ್ರಿಯೆ ದೈವ ಕ್ರಿಯೆ ಬಂದು ಉಪ್ಪುಂಡು. ಅಸುರ ಕ್ರಿಯೆ ಪಂಡ ನಂಗೆ ಕೊರಿಯುವುದು ಪೋಡು, ದೈವ ಕ್ರಿಯೆ ಪನ್ನಗ ಕರ್ಕೊಂಬಿಡೋದು ಪೋಡು, ಬೊಕ್ಕ ಅರಿಟು ಮೂಡ್ರೆ ಉಂಡು ಮೂಡ್ದು ದೃಷ್ಟಿ ಕೊರ್ಪುನ ಕ್ರಮ ಉಂಡು. ಆಯ್ ಬಕ್ಕ ಕೈ ಏರ್ದು ಎಂಕಲ್ ಅಕ್ಲೆ ಕೊರಿ ಬಕ್ಕ ಆ ಬಕ್ಕ ಆ ಸೊತ್ತುಡು ಎಂಕ್ಲೆಗದಲ್ಲ ಅಧಿಕಾರ ಇಜ್ಜಿ ಅವು ಅಕಲ್ನ. ಆಯ್ ಬಕ್ಕ ಎಂಕ್ ಅವನ ಮುಟ್ಟೋನ ಅಧಿಕಾರ ಇಜ್ಜಿ ಏನ್ ಅಕ್ಲೆ ಕೈ ಏರ್ದು ಕೊರ್ದಾನ್ ಅವು ಅಕ್ಲೆ ಸಂದಿನ ಆತೇಟ ಅವು ನಮ್ಮ ಸೊತ್ತು ನಮ್ಮ ಎಂಜ ಅವಿನ ಬೇಲೆ ಮಲ್ಪುನ ತೊರ್ಪ ಬತ್ವ ಮಾತ ಮಲ್ಪ ದಯಮಾಡಿ ಎಂಕ್ಲೆಗ್ ಬೇಲೆ ಮಲ್ಪುನ ಅವು ಮಲ್ಪಡೆ ಆಪುಂಡು.
ಓಹೋ ಹ್ಞೂ ಹ್ಞೂ ಹ್ಞೂ
ಆ ಈ ಬುರ್ದು ಕೊರ್ದು ಕ್ರಮ ನಮ್ಮ ದಾದ ಉಂಡು ಅವು ಆಯ್ಬಕ ಅವು ನಂಗೆಲ ದೈವನೇ ಅತ್ತ ನಂಗೆ ಇತ್ತೆಲ್ಲ ದೈವನೇ ಅಣ್ಣ ಬುರ್ದು ಕೊರಿಬಕ ಐತೊಂಜಿ ಪವರೇ ಬೇತೆ ಆಪುಂಡು.
ಅಯ್ಯೋ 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 ಮತ್ತೆ
ದಯಮಾಡಿ ಅವು ಬುರ್ದು ಕೊರ್ನಾಗ ಕೆಲವು ಎಂಕುಲು ದೃಷ್ಟಾಂತನ ಮಾತ ತೂತ ದಯಮಾಡ ಕೈ ಹಿಡ್ದು ಕೊರ್ನಾಗ ಕೆಲವರ ಮೇಯರ್ನೆಲ್ಲ ಉಂಡು ದೈವಲು
ಹ್ಞೂ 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 ಅಯ್ಯೋ ಅಯ್ಯೋ ಅಯ್ಯೋ
ಐಕೋಸ್ಕರ ಎಂಜ ಬನ್ನಗ ಹೆಚ್ಚಿನಾಕ್ಲಿಗೆ ಮಲ್ಪದೇ ಅವಡು ಬಂದು ಉಪ್ಪುಂಡು ಪಂಡ ಎಂಕುಲು ಆ ಕ್ರಮ ವಿಧಿವಿತ್ತ ಆ ನೆಟ್ಟೆ ಪೋಪ.
ಹ್ಮ್ ಹ್ಮ್ ಹ್ಮ್. ಒಂದು ತಾಮ್ರ
ಅತ್ತೊಂದು ಎಂಕುಲು ಪಂಚಲೋಡು ಮಲ್ಪುನು ಪಂಚಲೋಡು ಆ ಪಂಚಲೋಡು ಮಲ್ಪುನು ಬೊಕ್ಕ ಬೊಳ್ಳಿಡ್ಲ ಉಲ್ಲ.
ಪಂಚಲೋಹ. ಹಾಂ ಹಾಂ.
ದಾಯೆ ಪಂಡ ಕಂಚದ ಮುಗ ಜಾಸ್ತಿ ಮಲ್ಪ ಮಲ್ಪುಜ. ದಾಯೆ ಪಂಡ ಕಂಚು ಒಂಚೂರು ನಂಗೆ ಅವು ಹಾರ್ಡ್ ಜಾಸ್ತಿ, ಟೆಂಪರ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ದಾದಾನ ದಿಕ್ಕನ ಬತ್ತನಾಗ ದಾಲ ಆಂಡ ಒಂಚೂರು ಕ್ರ್ಯಾಕ್ ಬಣ್ಣ ಅವು ಒಡಕೆ. ನಮ್ಮ ಪೊಸದು ಮಲ್ತದ ಒಂಜಿ ಎರಡು ವರ್ಷ ಅವು ಒಡಕ ದೆಪ್ಪುನ ಹಿಡ್ದು ಒಂದು ಮಾತ ಕಾಲಾನುಕಾಲ.
ಓಕೆ.
ಅವೇ ರೀತಿ ಮುರಡಿಂಜಿ ಒಂಜಿ ಏಳ್ನೂರು ಕಿಲತ್ತ ದೇವಿನ ಮೂರ್ತಿ ಮಲ್ತದ. ಅವು ಎನ್ನ ಲೈಫುಡು ಮಲ್ಲ ಬೇಲೆ ಏಳ್ನೂರು ಕೆ ಜಿದ.
ಓ, ಏಳ್ನೂರು ಕೆ ಜಿದ.
ನಮ್ಮ ಕುಂಪಲ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಎನ್ಮಗಾಯ್ತ ಸಿಂಹದ ಮಿತ್ತು ಕುಲ್ದಿನ ದೇವಿ ಅವಲ ಅಂಚೆನೆ ಅವು ದಾದನ ಪವಾಡ ಗೊತ್ತುಜಿ ಬೇಲೆ ದೆತ್ತೊಂದು ಸುಮಾರು ಸಮಯ ಆತುಂಡು.
ಹ್ಮ್. ಓಕೆ.
ಆಂಡ ಆ ವಾಹಿನಿ ಎಂಕಲ್ನ ಒಂಜಿ ಒಂಜೂವರೆ ತಿಂಗಳದ ಬೇಲೆ. ದಾಯೆ ಪಂಡ ಒಂದು ಎನ್ನ ಒರಿಯನತ್ತು ಬೇಲೆ ಎಂಕಲ್ನ ಟೀಮ್ದ ಒಂಜಿ ಪತ್ತು ಪದಿನೈದು ಇರುವ ಜನ ಇತ್ತೇರು ಎನ್ನೊಟ್ಟಿಗೆ ಮಾತೆರೆಲ್ಲ ರಾತ್ರ ಬಗೆಲ್ದ ಶ್ರಮ.
ಹ್ಮ್ ಹ್ಮ್. ಅಂದಪ್ಪ ಅಂದಪ್ಪ
ಆಂಡಲ ಅಕಲ್ನ ಪ್ರತಿಷ್ಠೆದ ಒಂಜಿ ರಡ್ಡ್ ದಿನ ದುಂಬೆ ಪೋದು ಎಂಕುಲು ಕ್ಷೇತ್ರ ಎತ್ತಾದ ಎತ್ತಾದ ಎನ್ನ ಲೈಫ್ದ ಮಲ್ಲ ಬೇಲೆ.
ಎತ್ತದೆ.
ನಾನು ಐದು ಮಲ್ಲ ಬೇಲೆದ ಗೊತ್ತುಜಿ ಆ ದೇವರ ಎತ್ತನ ಎಂಕಲ ಕೈಟು ಮಲ್ಪನ ಯೋಗ ಬಗ್ಗೆ ಎತ್ತನ ಎಂಕುಲು ಖಂಡಿತ ಮಲ್ಪ
ಓಹೋ ಹೋ. ಖಂಡಿತ ಎಂಕುಲು ಅವು ಇರ್ನ ಪೂರ ಪಿರವಡು ಮುಲ್ಪ ತೂವೊಂದುಲ್ಲ ಸಂದೀಪಣ್ಣ. ಒಂಜೊಂಜಿ ಆ ರೂಪ ತೂನಗನೆ ದಾ ಸಾಕ್ಷಾತ್ ದೇವರು ಕುಲ್ದಿಲಗನೆ ಆತನ ಮುಲ್ಪ. ಇಂದು ಪೂರ ನಮ್ಮನೆ ಮಂದಿನಿ ನಮ್ಮ.
ಅಂದ್. ಕೆಲವು ನಮ್ಮ ಮಂದಿನ ಉಂಟು, ಕೆಲವು ನಂಗೆ ಪಿದಾರ್ದು ಬೈದಿನ.
ಹಾಂ. ಹ್ಮ್ ಹ್ಮ್
ಆಂಡ ಹೆಚ್ಚಿನ ಇಂಜ ಪಂಡ ಎಂಕ್ಲೆ ಮಾತ ವಾಟರ್ ಕೊಡದೆ ಮಲ್ಪುನ ಅಂಚಿನ ಅಂಚ ಅವೇ ಪಂಡ ಎಂಗ್ಲೆಟ್ ಕ್ರಮ ಜಾಸ್ತಿ.
ಹ್ಮ್ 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 ಹ್ಮ್.
ಎಂಗ್ಲೆಗ್ ಪ್ರತಿಯೊಂಜಿ ಕ್ಷೇತ್ರದಲ್ಲ ಗಂಧ ಪ್ರಸಾದ ಮುಖ್ಯ
ಆ ಸುರುಕು ನಾವು ಬೇಲೆ ಸುರು ಮನ್ಪುನಾಡ್ ತುಂಬ ಆ ಸಾನ ಬೋಪರ್ ನಿಕುಲು.
ಅಂದ್. ಕೆಲವು ಇತ್ತ ಕೆಲವು ಪೋಪಿನಂಚಿನ ಸಹಚರ್ಯ ಎತ್ತನ ಪೋಪ, ಕೆಲವು ಆ ದಿನ ಬೇಲೆ ಎತ್ತನ ಇತ್ತ ಇನಿ ಸಂಕ್ರಮಣ ಇನಿ ಒಂಜಿ ಎರಡು ಮೂಜಿ ದಿಕ್ಕು ಪೋದು ಬತ್ತೆ. ಆ ಅವತ್ತಿನ ಎರಡು ಮೂಜಿ ದಿಕ್ಕು ಇಡೆ ಬತ್ತೇರು ಅಂಚ ಸಂಕ್ರಮಣದ ಎಂಕ್ಲು ಫುಲ್ಲು ಬಿಸಿ ಉಪ್ಪ.
ಹ್ಮ್.
ದಯಮಣ ಅವು ಎಡ್ಡೆ ದಿನ ದಯಮಣ್ಣ ದೈವಲಿಗೆ ಬಂದು ಒಂಜಿ ದಿನ ಬಂದ ಸಂಕ್ರಮಣ ಆನಿ ಮಾತೆರ್ಲ ಆಕಲ ದಾದ ಹೊಸ ತಾವಡ ದಾಲ ರಿಪೇರಿ ಇತ್ತನ ದಾಲ ಇತ್ತನ ಸಂಕ್ರಮಣ ದಿನ ಕಂತು ಕೊರ್ಪೇರು.
ಅದೇ. ಹ್ಮ್ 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 ಹ್ಮ್. ಆ ಕೆಲವೊಂಜಿ ದೈವಸ್ಥಾನಡ್ ಅಲ್ಪ ದೋಷ ತೋಜಿದ್ ಬನ್ನ ಮುಖ ಮೂರ್ತಿನ ಆ ಬೇತೆ ಮಲ್ಪೋಡು ಪನ್ಪಿನಂಚಿತ್ತಿನ ವಾಕ್ಯ ಬರ್ಪುಂಡು, ತೀರ್ಮಾನ ಬರ್ಪುಂಡು.
ಅನ್ ಅನ್ ಅನ್
ಅಪಗ ಐತ ಅಂಶಲ ನಿಕ್ ಪಾಡುವ ಐತ.
ಪಾಡುವ ಪಾಡುವ ಇದೇ ದಯಮಣ್ಣ ಎಂಕಲ್ನ ಹಿರಿಯಾಕಲು ಎನ್ನ ಗುರು ಪೊಪ್ಪ ಕಲ್ಪದಿನ ಎಂಜ ಬನ್ನ ಕ್ರಮ ದುಂಬುದ ದಾ ಓಯಾಡು ಒಂಜಿ ಮೂರ್ತಿ ಒಡತ್ ಮುಗನೆ ಆಡು ಅಲ್ಪ ಒಡಕುಂಡು ಅತ್ ರೂಪ ಬದಲಾತಿತ್ತಲ್ಲ ಅವೆನ್ ದೆಪ್ಪ ದೆಪ್ಪನಂಚಿನ ಬರ್ಪುಂಡು ಸಮಯ. ಆ ಸಮಯದ ಅದು ಬನ್ನಗ ಅಕ್ಲು ಅವೆನ್ ಸಂಕೋಚ ಮಲ್ತ್ ಕನಪೇರು. ಪಂಡ ಅವೇನು ಭಟ್ರ ಮುಖೇನ ಪೂಜಾರ್ನ ಮುಖೇನ ಅವೇನು ಸಂಕೋಚ ಮಲ್ತ್ ಕನಪೇರು. ಕಂತಿ ಬಾಕ ಅವೇನು ದಾಯಪಂಡ ತೂಪ ದಾಯಪಂಡ ಮೆಟಲ್ ದಾಯಪಂಡ ಐತೆ ಏನ್ ಪಂಡ ಐತೆ ಮೆಟಲ್ದ ನೆಟ್ಲ ಕೆಲವರು ಉಂದು ಬರ್ಪುಂಡು.
ಹ್ಮ್ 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 ಹ್ಮ್.
ಆ ಮೆಟಲ್ ನಮ್ಮ ತೂಪ ಎಡ್ಡೆತ್ತು ನಾನು ಎಂಕುಲು ಪೂರ್ತಿ ಅವೇನೇ ಪಾಡುವ. ಇಜ್ಜಿ ಬಂದಿತ್ತನ ಐತ ಕಿಂಚಿತ್ ಅಂಶ ಎಂಕುಲು ಐಕ್ ಪಾಡೋಡಿ ಪಾಡೋಡಿ.
ಪಾಡೋಡು.
ದಾಯಪಂಡಾಗ ಅಕುಲು ಏತ್ ಕಾಲ ಐಕ್ ಪೂಜೆ ಮಲ್ತದ ಐತ ಶಕ್ತಿ ಒಂದು ಎಂಕ್ಲೆ ಗೊತ್ತು ಪೂಜೆ.
ಒಪ್ಪ ಅಯ್ಯೋ.
ಅಂಡ ಎಂಕುಲು ಆಕಲ್ಡ ದೈವಡ ನಟ್ಟದೆ ಐತ ಅಂಶ ಪಾಡ್ದು ಐನು ಪೊಸದು ಮಲ್ತು ಕೊರ್ಪ ಅಂತ.
ಅದೇ.
ದಾಯಪಂಡ ಅಕಲ್ನ ಈತ್ ವರ್ಷದ ಒಂಜಿ ಪೂಜಾ ಫಲ ಐಟ್ ಉಪ್ಪುಂಡೆ ಅವು ಏತ್ ಸಂಕೋಚ ಮಲ್ತನಲ್ಲ ಐಟ್ ಉಪ್ಪುಂಡು. ಐಕೆ ಎಂಕಲ ಐತ ಕಿಂಚಿತ್ ಅಂಶ ಐಕೆ ಪಾಡೋನಿ ಅವು ಎಂಕಲ ಕ್ರಮ.
ಇತ್ತೆ ದೈವ ನಮ್ಮ ನೇಮ ಕೋಲಡು ಆ ಉಪಯೋಗ ಮಲ್ಪುನ ಚಿತ್ರ ಮಾತಾ ಒಂಜಿ ವಸ್ತುನ ಮುಲ್ಪನೆ ತಯಾರು ಮಲ್ಪರ ಅನಿ ಅವಾಡು.
ಅಂದನೆ ಮಾತಾ ಮಾತಾ ಮೂಲೆ ಮಲ್ಪ
ಹಾಂ, ಯಾನೊಂಜಿ ಅನಿ ತುಯ್ಯ ಮುಲ್ಪೊಂಜಿ ಬಾರಿ ಓಕೆ ಇಂದುಲ ನಮ್ಮನೆ ಬಂದೀನಿ.
ಆತು ಒಂದು ಪಾಲಿಶ್ ಬೈದಿನ ಆಣ ಇಂಚಿನ ನೆಡ್ದು ಮಲ್ನದ ಎಂಕುಲು ಮಲ್ತು ಕೊಡ್ತಾ
ಹ್ಞೂ ಹ್ಞೂ ಇತ್ತೆ ಪೂರ ಮಲ್ಪಡ ಸುರುಕು ನಂಕ ಅವು ಆ ಶೇಪ್ ಬರ್ರೆ ಆ ಈರೆ ಕಡೆ ಪಂಡ ಮೇಣದ ಆಕೃತಿ.
ಅಂದ ಅತ್ತು ನೆಕ್ ಒಂದು ತಗಡ್ದ ಒಂದು ತಗಡ್ದ ತಗಡ್ದ ನಮ್ಮ ಶೀಟ್ ಇತ್ತ ಬೊಳ್ಳಿದಾಣಲ್ಲ ಸುರುಕು ದಾದ ಬನ್ನಾಗ ನಮ್ಮ ಬಾರ್ ಮಲ್ಪ ಬಾರ್ ನಾವೇನು ಮಿಷಿನ್ ಕೊಡ್ದು ಶೀಟ್ ಮಲ್ಪ ಶೀಟ್ ಇಡ್ಬಕ್ಕ ಎಂಗುಲು ಡ್ರಾಯಿಂಗ್ ಮಲ್ತದ್ದು ಐಕ್ ಔಟ್ಲೈನ್ ಬಿಟ್ಟು ಆಯ್ ಬಕ್ಕ ಅವೇನು ತಿರ್ಗಾದು ನಮ್ಮ ದೂಪಡ ಬತ್ತದು ಈ ಮೆಡ್ದು ಬೊಟ್ಟು ಅಪಗ ಇರೆಗ್ ಅವು ಎಂಬೋಸ್ ಬರ್ತದೆ ಈ ಟೈಪ್ ಎಂಬೋಸ್ ಬರ್ತದೆ ಎಂಬೋಸ್ ಬತ್ತಿ ಬಕ್ಕ ನನ್ನ ಒಂದೇನೆ ತಿರ್ಗಾದು ನನ್ನ ಧೂಪ ಬೆಚ್ಚ ಮಲ್ತದು ಐಕ್ ಪತ್ತಾವ ಪತ್ತಾಯ ಬಕ್ಕ ಇರ್ನ ಡಿಸೈನ್ ಫೈನಲ್ ವರ್ಕ್ ಮಾತ್ರ ಬಕ್ಕ
ಹಾಂ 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 ಹ್ಞೂ ಹ್ಞೂ ಓಕೆ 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 ಹಾಂ ಹಾಂ ಹ್ಞೂ ಹ್ಞೂ ಇಂದಿತ್ತ ಖಾಲಿ ತಗಡ್ಲ ಕಪ್ಪು ಫಸ್ಟ್.
ಅವು ತಗಡ ಅವು ವೆಯ್ಟ್ ಅವು ವೆಯ್ಟ್ ದಲ ಆತ ಒಂದಿಜ್ಜಿ
ಹಾಂ ಓ ಅದೇ ಹಿಡ್ದು ಬೊಕ್ಕ ಈಗ ರೂಪ ಊರ.
ಅಂದ ಅಂದ ಪಂಡ ಅದಕ್ಕೆ ಏನ ಪರ್ಟಿಕ್ಯುಲರ್ ಒಂಜಿ ಟೀಮ್ ಉಂಡು ಆಕ್ಲೆ ಎಂದಲ ಬೊಳ್ಳಿದಿತ್ತನಲ್ಲ ಅಥವಾ ಶೀಟ್ ವರ್ಕ್ ಇತ್ತನ ಏನ ಅಕ್ಲೆಗೆ ವಯಸ್ಸೊಂದು ಬುಡುಪೆ
ಹ್ಞೂ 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 ಅದೇ okay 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 ಒಂದು ಮಾತ ಇತ್ತ ಈರೊಂಜಿ ಇರ್ನ ಈ ಒಂಜಿ ಜರ್ನಿಡ್ ಈ ಪ್ರಯಾಣಡ್ ಪೂರ ದೈವದಲ್ಲ ಮಲ್ದುಪ್ಪಾರಿ ಈರ ಮುಗಮೂರ್ತಿ.
ಹ್ಞೂ ಸ ಅಂದು ಪಂಡ ಇತ್ತೆ ಐಟ್ಲ ಕೆಲವು ನಮ್ಮ ಮಲ್ಪಂದಿನ ಕೆಲವು ಕೇನಂದಿನ ಪುದರ್ದ ದೈವದ ಮತ ಬರ್ಪುಂಡು.
ಹಾಂ ಅಪ್ಪಗ
ಅಪಗದಾದ ಬಂದಾಗ ಐಕೆ ಎಂಗ್ಲು ವಿಮರ್ಶೆ ಮಲ್ಪ ಕೊಂಚ ನಮ್ಮ ಅವೇ ಈ ಕಟ್ಟುನಕಲಾಡು ಪೂಜಾನಕಲಾಡು ಅಥವಾ ಮಧ್ಯಸ್ಥನಕಲಾಡು ಅಥವಾ ತಂತ್ರಿನಕಲಾಡು ಅಕಲ ಮಾತ ಎಂಗ್ಲು ವಿಮರ್ಶೆ ಮಲ್ಪ ವಿಮರ್ಶೆ ಮಲ್ತದ ಐತ ಒಂಜಿ ರೂಪದಾದಂದು ಬರ್ಪುಂಡು. ಆಯ್ ಬಗ್ಗೆ ಎಂಗ್ಲು ಪ್ರಾರ್ಥನೆ ಮಲ್ತು ಕುಲ್ವ ದಯಮ ನಂಗೆ ಯಾನು ಮಲ್ಪುನು ಶುರುವಾದು ದಾಲ ತಪ್ಪಿತ್ತನ ಮಾಪ್ ಮಲ್ಪುಲೆ ನಿಕ್ಲೆಗೆ ಇಂಚಿನ ರೂಪ ಬೋಡ ಅಂಚಿನ ರೂಪ ಎಂಗ್ಲ ಕೈಟ್ ಮಲ್ಪಲೆ ಅಪ ದಾಲ ದಾಲ ಉಪ್ಪುಜಿ ದಾಲ ಉಪ್ಪುಜಿ ಇತ್ತೆ ರೆಗ್ಯುಲರ್ ಅದು ಮಲ್ಪುನ ಇಂಜಿ ಮನಾಗ ನಂಗೆ ಜಾಸ್ತಿ ಪೋಪಿನ ಮುಲ್ಪ ಮಂತ್ರದೇವತೆ ಕೋಡ್ದಪ್ಪನ ಮಗ ಪಂಜುರ್ಲಿ ಮಗ ಅಂಚನೆ ಪೋಪು ಪಂಜುರ್ಲಿ ಮೂರ್ತಿ ಕಲ್ಲುಟಿ ಮೂರ್ತಿ ಸತ್ಯದೇವತೆ ಮೂರ್ತಿ ಅಂಚೆ ಅವು ಅಣ್ಣ ಎಂಗ್ಲೆ ಪಂಡಿ ಕೂಡಲೇ ಗೊತ್ತಾವಣ ಅವು ಇಂಚಿನನೇ ಮೂರ್ತಿಯಿಂದ ಎಂಗ್ಲೆ ಗೊತ್ತು.
ಅಯ್ಯೋ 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 ಒಣ್ಣ ನಂಗೆ ದಾಲ ಆಯ್ತಾ ಫೋಟೋ ಫೋ ಪಿಕ್ಚರ್ ದಾಲ ಪೂಜೆ ನಂಗೆ
ಈ ಕೆಲವು ಕೇನಂದಿನ ಬುದಾರ್ದ ಕೆಲವು ಉಪ್ಪುಂಡು ದಯಮಾಡಿ ನಮ್ಮ ತುಳುನಾಡು ಸಾರದ ಇವಲ್ಲ ಅಂಚಪ್ಪನಾಗ ಅವಿನ ಎಂಗ್ಲು ಮಾತ್ರ ವಿಮರ್ಶೆ ಮಲ್ತದ್ದು ಎಂಗ್ಲು ಮುಂದುವರಿಯು
ಒಂದೊಂದೊಂದ ಆ ಕಡೆ ಕಣ ರೂಪ ಬನ್ನಾಗ.
ಅವು ಭಾರಿ ಖುಷಿ ಆಪುಂಡು. ದಯಪಣ್ಣಗ ಈ ತುಲೆ ಕಟ್ಟಲ್ದಾಯ ಪನ್ಪಿನ ಒಂಜಿ ಪಂಜುರ್ಲಿನ ಅವು ಒಂಜಿ ಪೆರ್ರ ಸೈಡ್ ಉಪ್ಪುನ ಅವುಲ ಏನ್ ಸುರು ಮಲ್ಪುನ ಏನ್ ಅಕಲ್ಲ ಪಂತೆ ಯಾನ್ ಸುರು ಮಲ್ಪುನ ಎಂಕ್ ಐತ ರೂಪ ಗೊತ್ತಿಜ್ಜಿ ನಿಕಲದಲ್ಲ ರೂಪ ಇತ್ತನ ಎಂಕ್ ಕೊರ್ಲೆ ಮಂತ ಅಕಲ ಅಕಲ ದುಂಬುದ ಹಿರಿಯಕಲ್ನ ಆರಾಧನೆ ಮಲ್ತಂತಿನ ಒಂಜಿ ಫೋಟೋ ಇತ್ತನ ಅವಿನ ಅವೆನ್ ತೂದು ಮಲ್ತ ಅವೆನ್ ತೂದು ಮಲ್ತನಲ್ಲ ಆಗೆಂಚ ಪಂಡ ಅಂಚಿನ ಪೊರ್ಲದ ರೂಪನೇ ಮಲ್ಪಾದಿನಿ ಆಣಲ ಅವಿನ ಒಪ್ಪಿಸಾರ ಪೋನಾಗ ಮಲ್ಲ ಒಂಜಿ ಎಂಜ ಅನ್ಪೇರು ಪವಾಡನೆ ಆತನ. ದಯಮನಗ ಎಂಕುಲು ಮುಖಮೂರ್ತಿ ಎಂಕುಲು ಮುಗನ ಏತೇ ದೂರ ಆಂಡಲ ಎಂಕುಲು ಸಾನ್ನಿಧ್ಯಕ್ಕೆ ಪೋದು ಬುಡ್ದು ಕೊರ್ಪುನು ಮೂರ್ತಿ ಅನ್ಲ ಏನ ಮುಲ್ಪ ಏನ ಬೇಲೆದ ಜಾಗೆಟ್ ಬುಡ್ದು ಕೊರ್ಪೆ. ದಯಮನ ಅವಲ ಕ್ರಮ ಉಂಡು ಎಂಕ್ಲೆಗ್ ಸ್ವಸ್ತಿಕ ದೀದ್ ಪ್ರಾರ್ಥನೆ ಮಲ್ತದು ಐಕ್ ಪೂಜೆ ಮಲ್ತದೆ ಕೊರ್ಪುನು.
ಓಕೆ
ಎಂಕುಲು ಮುಗ ಆಂಡ ಎಂಕುಲು ಜಾಗೆಗೆ ಪೋದು ಬುಡ್ದು ಕೊರ್ಪ ಜಾಗೆ ಪೋದು ದಯಪಣ್ಣಗ ಏನ್ ಪಂಡೆ ತೆಕಿಡೆ ಒಂಜಿ ದೈವ ಒಂಜಿ ಗಳಿಗೆ ಆಂಡಲ ಆಕರ್ಷಣೆ ಆಪುಂಡು ಕೆಲವು ದಿಕ್ಕುಡು.
ಅಡೆ ಜಾಗೆ ಬೋತಾ ಅತ್ತೆ
ಅವೇ ಆ ಕಟ್ಟಲನ ಮುಗಾನೆ ಎಂಕುಲು ಮುಲ್ತರ್ದು ಕೊನೊದು ಅಪ ಕಾರ್ಡ್ ಜತ್ತಿನಾತೆ ಕಾರ್ಡ್ ಜಪ್ಪುನಾನೆ ವಾದ್ಯದಕುಲು ವಾದ್ಯ ಪೇರು ಶುರು ಮಲ್ತೀರು. ಯಾನ್ ಎನ್ನ ದೋಸ್ತಿರ ಪಂಡೆ ಆರು ಪತ್ತೊಂದು ಇತ್ತೀರು ಅವಲಂಚಿನ ಆರು ಪತ್ತೊಂದು ಬಚ್ಪೇತ್ತರ ಅನ ಬಂಡೀರು ಸಂದೀಪಣ್ಣ ಮುಗ ಪತ್ತೊಂದು ರಾವೊಂದಿಜ್ಜಿ ಎಂಕ್ ಉಲಾಯ್ದು ಕರ್ಲು ಬತ್ತು ಒಯ್ತು ಒಯ್ಪುಲಕ ಆವೊಂದುಂಡು ಎಂಕ್ ಬಾರಿ ದುನ್ನ ಇರೋದುಂಡು ಮುಗ.
ಅವಲ ಅಂಚೆನೆ ಎಂಗಲ ಕಾರು ಆರು ಕುಲ್ದಿನ ಜಾಗೆ ಮಾತ್ರ ಶಾಕ್ ಅಬ್ಸರ್ದ ಅಡಿ ತಾಗೊಂದುಂಡು ಗಾಡಿದ ಅಡಿ. ಎಂಗುಲು ಪಿರೋಡು ಮೂರು ಜನ ಎಲ್ಲ ಯಾನ್ ಎದುರು ಡ್ರೈವಿಂಗ್ ಇಲ್ಲ ಎಂಗಲ ಊಲ ತಾಗೊಂದು ಇಜ್ಜಿ. ಮುಗ ಬತ್ತಂದಿನ ಆರು ಎದುರು ಕುಲ್ದಿರ ಅವು ಮಾತ್ರ ತಾಗೊಂದು ನಮ್ಸು ಪಂಡ ಆತ ದುನ್ನ ಏರ್ದು ನಂದು ಅವು ಆಯ್ನ ಎಂಗುಲು ಕಾರ್ ಜಪ್ಪುನಾನೆ ವಾದ್ಯ ಶುರು ಆಂಡ್. ಯಾನ ಬೇಡ ಪಂಡೆ ಸುರು ಮುಖ ನಾರ್ನ ಕೈಟ್ ಕೊರ್ಲಿ ಕುಟುಂಬದರ್ನಾಗ. ಅಂಚ ಯಾನ್ ಕಾರು ಪಾರ್ಕ್ ಮಲ್ತು ಬನ್ನಾಗ ಎನ್ನ ದೋಸ್ತಿನಾಗುಲು ಎನ್ನೊಟ್ಟಿಗೆ ಇತ್ತಿನೆಟ್ಟು ಬತ್ತಿನೆಟ್ಟು ಒಂಜೊಂಜಿನ ಬನ್ನಾಗ ಅರಿನ ಗಟ್ಟಿ ಬತ್ತೊಂದಿರು ಅರ್ನ ಕಾರು ನೆಲಟಿಜ್ಜಿ ಪಂಡ ಆ ನಮೂನೆ ದೈವ ಪ್ರಸಾದ ಆತನ.
ಶ ಶ ಶ ಶ ಶ
ಬೊಕ ಅಡೆ ಮುಟ್ಟ ಎಂಚ ಅವು ದರ್ಶನ ಪೋತುಂಡು ಎಂಕ್ಲೆಲ ಗೊತ್ತುಜ್ಜಿ. ದೇ ಅಕ್ಲು ಅಂಚೆ ನಾನು ಎಂಕುಲು ಅವೆನ್ ಸುರುವೆ ತೂಪುನು ದಾಯೆ ಪಂಡ ಅರೆಗ್ ಐತ ವಿಷಯನೇ ಗೊತ್ತುಜ್ಜಿ ದೈವದ. ಆಂಡ ದೈವ ಅಕ್ಲೆ ಪ್ರ ಪ್ರತಿ ಪರಿಪೂರ್ಣ ಅಕ್ಲೆಗ್ ಒಲಿದು ಬೈದನು.
ಅತ್ತೆ ಶ ಶ ಶ ಅಪ್ಪ ಮಲ್ತಿನ ಬೇಲೆಗಳು ನಮಗೆ ಸಾರ್ಥಕ ಭಾವನೆ.
ಅತ್ತೆ ಎಂಕ್ಲೆಗ್ ಎಂಕ್ಲೆಗ್ ದಾದ ಗೊತ್ತಿಲ್ಲ ಎಂಕ್ಲೆ ಸತ್ಯ ಅನ್ಪ ಎಂಕ್ಲೆಗ್ ಈ ಸನ್ಮಾನ ಆಡ್ದು ಮಲ್ಲ ಸನ್ಮಾನ ಎಂಕ್ಲೆಗ್ ಉಂದು ಎಂಕುಲು ಮಲ್ತು ಕೊರ್ತಿನ ಜಾಗೆದ ಅಕ್ಲು ಕುಟುಂಬ ಉದ್ಧಾರ ಆದ್ ಅಲ್ಪಾರ್ದು ಎಂಕ್ಲೆ ಒಂಜಿ ನಾಲ್ ಬೇಲೆ ಬತ್ತಿನ ಎಂಕ್ಲೆಗ್ ಅವು ಮಲ್ಲ ಸನ್ಮಾನ.
ದಾಯಪನ್ನಗ ಇರೆಗ್ ಕೋಟ್ಯಾನು ಕೋಟಿ ಜನಗಳು ಬಂದು ಪ್ರಾರ್ಥನೆ ಮಲ್ಪುನು ಆ ಮೊಗಂತೂದು.
ಅವು ಅಂದ್ ಅವು ಖಂಡಿತ. ದಾಯೆ ಅವೇ ಪಂಡೆ ಇತ್ತೆ ನಾನು ನಿಕ್ಲೆ ತೂವೊಲಿ ಪಕ್ಕ ಅಲ್ಪ ಆ ಒಂಜಿ ಮುಗ ಓಡಾಂಡ ಏತ್ ಆ ತೂತ ನಡುಟು ಎಂಕುಲು ಗೊಬ್ಬೊಂದು ಉಪ್ಪಂದು. ದಾಯೆ ಪಂಡ ಆ ಪಿತ್ತಲೆ ಕರವನಲ ಈ ಮೇಟ್ ಎಂಕ್ಲೆಗ್ ಅಚ್ಚು ಬೆಚ್ಚಾಪಿನಲ ಆ ತೂತ ನಡುಟು ಎಂಕುಲು ಉಂತು ಅವು ಮಾತ ಅಕಲ್ನ ಅನುಗ್ರಹ. ಇಜ್ಜಿಂಡ ಎಂಕ್ಲೆಗ್ ನಿದ್ರೆ ಗಜ್ಜೆ ಹಿಡ್ದು ಈತ ತೂತ ಎದುರು ಬೆಂದುನಾಗ ಮನದಾನಿ ಏರನ್ಲಾತೆ ಜೆಪ್ಪೇರೆ. ಆಂಡ ಎಂಕ್ಲು ನನ ಎಂಕಲ್ನ ತಿಂಗಳು ಏಪ್ರಿಲ್ ಮೇ ಮುಟಲ ಎಂಕ್ಲೆನ ಸೀಸನ್. ಆಂಡ ಏತ್ ನಿದ್ರೆ ಗಜ್ಜೆರುವ ಏತ್ ತೂತ ಪೆಟ್ಟು ತಿನ್ಪಂದು ಗೊತ್ತಿಜ್ಜಿ. ಆಂಡ ಎಂಕ್ಲೆಗ್ ಆ ದೈವಲೆ ಈತ್ನೆಟಲ ಎಂಕ್ಲೆ ಅನುಗ್ರಹ ಕೊರೊಂದು ಬೈದೆರ್.
ಇತ್ತೆ ಪೂರ ಫೈನಲ್ ಆಯ್ಬೊಕ್ಕ ಇಂಚ ಆಪುಂಡು ಬಂದ.
ಅಂದ್ ಮಾತಾಯಿ ಬೊಕ್ಕ ಇಂಚಾಪು ಪದಲಿ ಪದಲಿ
ಹ್ಮ್ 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 ಕೊನ್ನಾನು ಈತ ದುನ್ನಪುಂಡು ಇಂದು ಇತ್ತೆ ನಂಗೆ.
ಅತ ಉಂದು ಈತ ದುನ್ನ ನಮ್ಮ ಬುಡ್ದು ಒರಿಬಾಕ ನಲ್ಲ ದುನ್ನ ಇರು.
ಹ್ಮ್ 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 ಮೊಟ್ಟುನಾಗನೆ ಮೀ ಕೊಲ್ಚೊಂದು ಇಂಕ್. ಅಯ್ಯೋ ಅವಳು ಕೋರ್ದ ಪುನದೆ.
ಒಂದು ನೆಕ್ ನಮ್ಮ ಕುಪ್ಪೇಟ ಪಂಜುರ್ಲಿಗ
ಓಹೋ ಹೋ ಓಕೆ ಓಕೆ
ಪಂಡ ಒಂಜೊಂಜಿ ಕ್ಷೇತ್ರಗ್ ಒಂಜೊಂಜಿ ಪಣ ಎಂಕಲ್ನ ಪಂದು ಪೇರು ಎಂಕ್ಲ ಅವೇ ಪುದರ್ದೀದ್ ಬೇಲೆ ಮಲ್ತುಪ್ಪ ಅಂಚ.
okay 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 okay
ಐಟ್ಲ ಅಣ್ಣ ಪಂಜುರ್ಲಿಂದ ಅಣ್ಣ ನಂಗೆ ಗೊತ್ತಾಪುಂಡು ಅಡ್ಡ ನಾಮ ಎತ್ತಿ ಕೂಡಲೇ ಅಣ್ಣ ಪಂಜುರ್ಲಿಂದ ಅಣ್ಣ ಪಂಜುರ್ಲಿಗೆ ಅಡ್ಡ ನಾಮನೇ ಬರು ಮನುಷ್ಯ ರೂಪ ಅಂಡಲ ಅಡ್ಡ ನಾಮ ಬರ್ಪುಂಡು.
ಮತ್ತೆ
ಐಟ್ಲ ಕುಟುಂಬದ ಪಂಜುರ್ಲಿ ಪಂಜಿದ ರೂಪ ಅವು ಇತ್ತೆ ಎಲ್ಲ ಒಂಜಿ ಪೋಯೆರ್ ಅವು ಬೊಳ್ಳಿದ ಬೇಲೆದಲ್ಪ ಉಂಡು.
ದೇವನಗ ದೈವಾರಾಧನೆ ಪಂಡ ಅವು ತುಳುನಾಡಿನಿ ಒರಿದನು ಬಂದಾಂಡ ದೈವಾರಾಧನೆ ಮಾತ್ರ ಅನ್ನೆರೆ.
ಖಂಡಿತ ಖಂಡಿತ ಖಂಡಿತ
ಐಟ್ಲ ಬಾರಿಯಾತ್ ಖುಷಿ ದಾದಪ್ಪ ಎನ್ನಗ ಪೊಪ್ಪ ಕಲ್ಪನೆ ಚಿತ್ರನ ಬೇಲೆನು ಇತ್ತೆಲ ಪ್ರಾಮಾಣಿಕವಾದ ಶ್ರದ್ಧೆಡ್ ಬೇಲೆ ಮಂತೊಂದ್ಲೆ ನಮ್ಮ ಸಂದೀಪನ್ನೇ ಆರ್ನ ಮೆಗ್ಗೆಲ ಒಂದುವೇ ಬೇಲೆನು ಮಲ್ತೊಂದುಲ್ಲೆ ಸಂತೋಷನೇನೆ.
ಸಂತೋಷ ನೆನಪುದಾರು ಅಂದ ಆಯನ ಅರ್ನಲ ವರ್ಕ್ಶಾಪ್ ನಮ್ಮ ಕೊಟ್ಟಾರ ಚೌಕಿದಲ್ಲಿ ಉಂಡು, ಶ್ರೀ ಸಾಯಿ ಬಂದು.
ಹಾ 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 ಅದೇ ಎಂಕಲ್ನ SOLME channel ಏಪ ಇಂಕುಲು ವೀಡಿಯೋ ಬಿಟ್ರೆ ಸ್ಟಾರ್ಟ್ ಮಂದತುಲೆ ಆನಿರ್ದು ಇತ್ತೆ ಮುಟ್ಟಲ ಪ್ರತಿಯೊಂದು ಎಪಿಸೋಡ್ ಉಡ್ಲ ಎಂಕ್ಲೆ ಬರೊಂದು ಪುಂಡು ಆ ಮೊಗಮೂರ್ತಿದ ಬೇಲೆ ಮನ್ಪುನ ಎಂಕ್ಲೆ ತೊಷ್ಪಾಲೆ ಬಂದು ಅಂಚಾದ್ ಬಾರಿಯಾದ ಎಂಕುಲು ನಾಡಿ ನಾಡ್ದು ಬೆಕ್ಕ ಎಂಕ್ಲೆ ಬಾರಿ ಪ್ರಾಮಾಣಿಕವಾದ ಚಿತ್ರ ವ್ಯಕ್ತಿ ಸಂದೀಪನ್ನ ತಿಕ್ಕಿದೇರು. ಅಂಚ ಸಂದೀಪ ನಮ್ಮ ಅಂಚಿ ಪೋಯೆ ಅಲ್ಪ ಬಾರಿ ಮಲ್ಲ ಬೇಲೆ ಅವನುಂಡು ಅವು ಇನಿ ಒಲ್ತಲ್
ಸರಿ, ಖಂಡಿತ. ಅವು ಕಾಪೆಟ್ಟು ನಮ್ಮ ವಾಮಂಜೂರು ಪಡು ಅಂದೆ ಅಂದ ಅಂಚಿದ ಕಾಪೆಟ್ಟದ ಕೊಡದಪ್ಪ ನಮಗ.
ಆ ಪಡು ನೀರು ಮಾರ್ಗ ಅಂಚಿದ ಈ ಕಡೆ ಅವಿ ಸಂದೀಪನ ಪನ್ಲಕ ಪಂಚಲೋಪುರ ಒಂಜಿ ಐಕ್ ಒಯ್ಕ್ ಬಾಜನ ಒಯ್ಕ್ ಬಾಡ್ ನಾವು ಅಲ್ಪ ನಮ್ಮ
ಮತ್ತು ಅವು ನಮ್ಮ ಪಣ ಒವ್ವೇ ಲೋಹ ಕರಪಡೋಡ ಐಕೊಂಜಿ ಬಾಜನ ಪಣ ಐಕೊಂಜಿ ಮೂಸೆ ಪನ್ಪೆರ್ ಅತ್ತ ಕೋವೆ ಪನ್ಪೆರ್. ಹೌದಾ, ಆ ಮೂಸೆ ಅವು ದಾದ ಪನ್ನಗ ಇರೆಗ್ ಮಣ್ಣದ ಓಲ ಅವಲ ಲೋಹ ಅತ್ತು ಅವು ಮಣ್ಣದ ನಮ್ಮ ಮಣ್ಣು ಐಕ್ ದಾದ ಒಂಜಿ ಕೆಮಿಕಲ್ ಪಾಡ್ದು ಮಲ್ತ್ ಕೊರ್ಪೆರ್.
ಮೂಸೆ ಹ್ಞೂ
ಪಂಡ ಐತ ಒಂಜಿ ಫ್ಯಾಕ್ಟ್ರಿ ಬ್ಯಾಂಗ್ಳೂರು ಬಾಂಬೆ ಆ ಸೈಡ್ ಉಂಡು.
ಓಕೆ ಓಕೆ
ಆ ಬಾಜನಡೆ ಎಂಕುಲು ಆ ಪರ್ಟಿಕ್ಯುಲರ್ ಅದನ್ನು ಕರಪೋಡು ಹೌದಲ್ಲ.
ಏತ್ ಸೂ ಅತನ ಅವು ದಾಲ ಆಪುಜಿ.
ಆಂಡ ಕೆಲವರು ಇಂಜಿ ಬನ್ನಗ ಐಟ್ಲ ಬನ್ನಗ ಡಿಫೆಕ್ಟ್ ಇತ್ತನಾಂಡ ಅವಲ ಒಡಕಿತ್ತನಾಂಡ ಕ್ರ್ಯಾಕ್ ಇತ್ತನಾಂಡ ನಮ್ಮ ಕರೈನ ಮಾತ ಐಟ್ಲ ಅಡಿಟ್ಟು ಪೋಂದು ಅಂಚೆಲ್ಲ ಸುಮಾರು ಆತಂದು ಬೇಲೆ ದಾಯೆ ಇಂಚ ದೀದುಪ್ಪ ಅವು ಅಡಿಡ್ದು ಹೊಟ್ಟೆ ಇತ್ತನಾಂಡ ನಮ್ಮ ಕರೈನ ಪಿತ್ತಲೆ ಮಾತ ಅಡಿಗೆ ಪೋಂಡು ನಾನು ಅವೇನು ಗರ್ತು ಬತ್ತು ದೆಪ್ಪೋಡು ಅಂಚ ಅವೆಲ್ಲ ಎಂಕುಲು ತೂದೆ ಪಂಡ ಐತ ಸೌಂಡ್ ಗೊತ್ತಾಪುಂಡು ಅವು ಸರಿ ಉಂಡ ಅತ್ ಒಡಕುಂಡ ಅಂದ್ ಎಂಕ್ಲೆಗ್ ಐಟ್ಲ ಗೊತ್ತಾಪುಂಡು.
ಹ್ಞೂ ವಾ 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 ಅದೇ
ಅವು ಮಣ್ಣು ದಾನೆ ಐಕ್ ಬೇತೆ ಲೋಡು ಇಲ್ಲ ಕರಪೇರ ಆಪುಜಿ ಎಂಕ್ಲೆಗ್.
ಹ್ಞೂ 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 ಹ್ಞೂ
ಅವು ಎಲ್ಲೇ ಬಂಗಾರ ಕರಪುನ ಹಾಕ್ಲನಲ್ಲ ಆತಿ ಮಣ್ಣದ ಇಟೇ ಕರಪೋಡು.
ಅದೇ
ಎಂಕ್ಲೆಗ್ ನೂದು ಇರ್ನೂದು ಹತ್ತು ಐನೂರು ಏಳ್ನೂರು ಕೆ ಜಿ ಸಾವಿರ ಕೆ ಜಿ ಕರಪುನಲ್ಲ ಮಣ್ಣದ ಬಾಜನ ಅಂದು.
ಅದೇ
ಅವು ಮರಣಿ ಮಣ್ಣೆ ಆ ದೇವಿನ ಏಳ್ನೂರು ಕೆ ಜಿ ಆ ಏಳ್ನೂರು ಕೆ ಜಿ ಬರಡು ಬಂದಿತ್ತು ನಾನು ಎಂಕುಲು ಒಂದು ಸಾವಿರ ಕೆ ಜಿ ಕರತದ
ಒಬ್ಬ ಅವು ದುನ್ನ ದುನ್ನಲ ಆತೆ ಉಪ್ಪು.
ಅತ್ತ. ಹೌದು ನಮ್ಮನ್ನ ಎಂಕ್ಲು ಪಂಡ ಕೋವಿಂದ ದೇರ್ಪೆರ ಐಕ್ ಬೊಡಿತಿನ ಆ್ಯಂಗ್ಲರ್ ಮಾತ ಅವು ಮಾತ ಫೆಸಿಲಿಟಿ ಮಲ್ದ ಅಂಚೆ ಆ ನೆಟ್ಟು ದೇರ್ದ ಇಟ್ಟು ಆ ಅಪ್ಪೆ ಎಂಕಲ್ನ ಒಂಜಿ ಪೊರ್ಲುಡು ಬೇಲೆ ನಾವಿನ್ ಮಲ್ಪದ.
ಹ್ಞೂ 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 ಅದೇ ಆ ಸಂದೀಪನ ಈ ಪೊರ್ತುಡಿ ಒಂಜಿಡ ಒಂಜಿ ವಿಷಯ ಕೇನೋಡು ದಯಪನ್ನಾಗ ಎಂಕುಲ ಬೇತೆ ಬೇತೆ ಕಾರ್ಯಕ್ರಮ ಆತ ನಿರೂಪಕ ಅದು ಪೋನಾಗ ಅತ್ತನ್ನಾಂಡ ಬೇತೆ ಬೇತೆ ಕಾರ್ಯಕ್ರಮ ತೂನಾಗ ಆ ಸ್ಮರಣಿಕೆ ಬಂದ ಎಂಕ್ಲೆಗ್ ಹೊರವರ ತಿಕ್ಕೊಂಡು ಆಂಡ ಒಂಜಾತ್ ನಮ್ಮ ವೇದಿಕೆ ಇತ್ತೆಗ್ಲ ಕೆಲವೇರು ಈ ದೈವದ ಮುಗಮೂರ್ತಿದ ಸ್ಮರಣಿಕೆ ಎಲ್ಲ ಕೊರೊಂದುಲ್ಲೇರು ತಪ್ಪತ್ತೆ
ಸರಿ ಅಂದು ಅವು ಎನ್ನ ಅಭಿಪ್ರಾಯ ಮನ ತಪ್ಪು. ದಾಯೆ ಪನ್ನಗ ಮುಗಮೂರ್ತಿಲು ಓಲು ಆರಾಧನೆ ಆವಡ ಅವಲೇ ಆರಾಧನೆ ಆವಡು ಅವೇ ನಮ್ಮ ಸ್ಮರಣಿಕೆ ರೀತಿಲಿ ಕೊರ್ಪಿನ ಅವು ತಪ್ಪೆ.
ದಯಪನ ಎಂಕ್ಲಿಗೆ ಬೇಜಾರಾಪುಂಡು. ದಯಪನಾಗ ದೈವದ ಕೊಡಿಯಟ್ಟಿನ ಎಂಕುಲು ಆ ಬಾಮಿಡ್ ನಟ್ಟು ಎಂಕುಲು ಅವೇನೇ ಒಂಜಿ ಶೋಕಿಗಾದ ಕೊರ್ಪುನ ಅಂಚಿತ್ತನ ಕಾಲಲ್ಲ ಬೈದನ ಮನ್ಮನ ಚಿತ್ತನ ಬೇಜಾರು ನಮಕ್.
ಅವಂದು ಅವೇ ದೈವಾರಾಧನೆ ಒಂಜಿ ಲೆಕ್ಕ ತೀರ ನಮನೆ ಹಾಳು ಮಲ್ತೊಂದುಲ್ಲ ಅಂದು ಎನ್ನ ಅಭಿಪ್ರಾಯ. ಅಂಚಾದ್ ಸ್ಮರಣಿಕೆಡ್ ದಯ ಮಲ್ತದು ಎನ್ನ ಒಂಜಿ ಕೋರಿಕೆ ಒವ್ವೇ ದೈವ ದೇವರ್ನ ಮುಖಮೂರ್ತಿದ ಒವ್ವೇ ಚಿತ್ರಣನ ಪಾಡ್ದು ಕೊರೊಚ್ಚಿ ನಿಗಲ್ನ ದೇವಸ್ಥಾನದ ದೇವಸ್ಥಾನದ ಪುದರ್ನ ಪಾಡ್ಲೆ ಏತೇ ಪೊರ್ಲು ಮಲ್ತು ಕೊರ್ಲೆ ಆಯ್ತಾ ದೈವದ ಚಿತ್ರಣ ಬೊರ್ಚಿ.
ಖಂಡಿತ ಎಂಕಲ್ನಲ್ಲ ಭಿನ್ನ ಆತೆ. ದಯಪನ್ನಾಗ ದೈವ ನಮ್ಮ ದೈವದ ಕೊಡಿಯಡಿಟೆ ತೂವೋಡತ್ತಂದೆ ಅವೇನು ಸ್ಟೇಜ್ ಕನಪುನ ಅವಡ ಅತ್ತಂಡ ಬೇತೆ ಬೇತೆ ಮೆರವಣಿಗೆ ಎತ್ತೆ ನಮ್ಮ ದೈವದ ವೇಷ ಅಂತ ಒಂದು ಬೇತೆ ಬೇತೆ ವಿಡಿಯೋ ನಮ್ಮ ಬರುವಂದು ಅಂಚಾದ್ ದೈವ ಓಲು ಪೋಡು ಅವಲೇ ಪಾಡು.
ನಮ್ಮ ಮುಲ್ಲಕಾಡದ ಸಂದೀಪಾಚಾರ್ಯರ ಮಂದಿನಂಚಿತನ ಮೂರ್ತಿ ಅತನ ಮೊಗ ದೈವಸ್ಥಾನಡ ಅತನ ದೇವಸ್ಥಾನಡ ಮಾತೆರ್ಲ ತೂದುಪ್ಪ. ಆ ಮಸ್ತ್ ವರ್ಷದಿಂಚ ಮಸ್ತ್ ಮೂರ್ತಿ ಅತನ ದೈವದ ಒಂಜಿ ಮೊಗ ಮೇರ್ನ ಕೈಟ್ ಮೂರ್ತಿ ಬೈತನು. ಅಂಚಾದ ನೆನಪುಂಡ ಸಂದೀಪನ್ನ ಓ ಮಾತ ಮೂರ್ತಿ ಮಂದಾರು ಅತನ ಮೊಗ ವಾ ದೈವದ ಮಾತ ಮಂದಾರ ನಂದು
ಸುಮಾರು ಕ್ಷೇತ್ರ ಮಲ್ತು ಕೊಡ್ತಾ ಅಣ್ಣ ನೆನಪಿತ್ತಿನೇನೋ ಒಂಜಿ ಒಂಚೂರು ಪನ್ಪೆ ದಯಮನಾಗ ನಂಗಿತ್ತ ಮುಟ್ಟಡಾಂಡ ಮೂರ್ತಿದ ವಿಷಯ ಅಂಡ ಕಂಕನಾಡಿ ಗರಡಿ ಕ್ಷೇತ್ರದ ರಡ್ಡು ಪಂಚಲೋದ ಕೋಟಿ ಚೆನ್ನೈರ ಮಲ್ತು ಕೊಡ್ತೆ.
ಖಂಡಿತ ಅಂದ
ಅವೇ ರೀತಿ ನಮ್ಮ ಒಡಿಯೂರು ಕ್ಷೇತ್ರದ ಐತ ರಥ ರಥಟ ಗೋಪಿನಂಚಿನ ದತ್ತಾತ್ರೇಯ ಎಲ್ಲ ಆಂಜನೇಯನಲ್ಲ ಅವ ಬೊಕ್ಕ ಮುರಣಿ ನಮ್ಮ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಕುಂಪಲ ಅಲ್ಪ ಏಳ್ನೂರು ಕೆಜಿದ ಸಿಂಹವಾಹಿನಿ ಪಂಡ ಸಿಂಹದ ಮಿತ್ತುಕುಲ್ದು ಎನ್ಮಕೈತ ದೇವಿನ ಮೂರ್ತಿ ಮಲ್ತು ಕೊಡ್ತಾ.
ಓಕೆ ಓಕೆ
ಅವ ಬೊಕ್ಕ ಮುಗಲಂಚನೆ ನಮ್ಮ ಕೊರಂಬಾಡಿದ ರಡ್ಡು ಮುಗ ಅವು ಕಂಚದ ಮಲ್ತು ಬೊಳ್ಳಿ ಮುಚ್ಚಿನ ಆಯ್ದಕ್ಕ ನಿಡ್ಡೋಡಿದ ಜಾರಂದ ಎಲ್ಲ ಬಂಟೆಲ್ಲ ಆಯ್ಬೊಕ್ಕ ಎಂಗಲನೆ ಕ್ಷೇತ್ರ ಮಂಜಲಟ್ಟೆ ಕೊಳದಬನ ಅವಲ ಮುಗ ನಮಗೈಟೆ ಆ ಸತ್ಯನ ಮಲ್ಪಾದ. ಅಂಚ ಮೂರ್ತಿ ಲೇಟ್ ಇರೆಗ್ ಜಾಸ್ತಿ ಮಲ್ತು ಕೊಡ್ತೀನಿ ಮಣ್ಣಾಗ ನಂಗೆ ಮಂತ್ರದೇವತನ ಮೂರ್ತಿ ಅವು ಏತಿಲ್ಲಾಡ್ಬೋದು ನೆಲೆ ಆತಲ್ಲ ಎಂಗ್ಲೇ ಗೊತ್ತು ಪ್ರತಿಷ್ಠೆ ಆತಲ್ಲ ಆರಾಧನೆ ಆವೊಂದುಂಡು.
ಮಂತ್ರದೇವತೆ
ಅಂಚ ಬೊಕ್ಕ ಕಲ್ಲುಟ್ಟಿ ಪಂಜುರ್ಲಿ ಅಂಚನೆ ಸತ್ಯದೇವತೆ ಈ ಮಾತ ಮೂರ್ತಿ ಮಲ್ತ ಆಯ್ತಾ. ಇಂಚ ಇತ್ತೆ ನಮ್ಮ ಇತ್ತೆ ಒಂಜಿ ವಿಷ್ಣುನ ಗರುಡದ ಮಿತ್ತು ಕುಲ್ದಿನ ಮೂರ್ತಿ ಆವೊಂದುಂಡು.
ಹ್ಮ್ ಹ್ಮ್ ಹ್ಮ್
ಅವು ಒಂಜಿ ವಾ ಕ್ಷೇತ್ರ ಅಂದ್ ಗೊತ್ತಿಜ್ಜಿ ಅಂತೂ ಆರ್ಡ್ರ್ ಕೊಡ್ತೇರು ಅವು ಆವೊಂದುಂಡು.
ಅಂದ
ಆಯ್ ಬೊಕ್ಕ ಅವೇ ಪಂಡತೆ ನೆನಪಿಜ್ಜಿ ಪಂಡ ಆತು ಮಲ್ತು ಕೊಡ್ತಾ ಆತ ಆರಾಧನೆ ಆವೊಂದುಂಡು.
ಸರಿ
ಮಾತ ದೈವ ದೇವರ ಅನುಗ್ರಹ ಅಲ್ಲ ಆಶೀರ್ವಾದ ಅಲ್ಲ
ಆತೆ ನನ್ನ ದುವೆ ಕೈಟ್ ಏತೋ ದೈವ ದೇವರನ ಒಂಜಿ ಮೂರ್ತಿ ಆದ್ನ ಮೊಗ ಆ ಒಂದೇ ಪಾಡ್ ಸಂದೀಪನ್ನ.
ಮಾತ ನಿಕಲ್ನ ಅನುಗ್ರಹ ಆಶೀರ್ವಾದ.
Thank you. ಆ ಮೊಗ ಮೂರ್ತಿ ಮನ್ಪುನ ಚಿತ್ತನ ಆ ಬೇಲೆನ್ ಮಾತೆಲ್ಲ ಕಣ್ಣು ದಿಂಚಾಯ. ಆ ಇಂಕ್ಲಿಗ್ಲ ಬಾರಿ ಆ ಖುಷಿ ಐತೊಟ್ಟಿಗೆ ಮೈ ಇರ್ಮನೆ ಅಂಡ್ ದಯಪನಗ ಮುಗ ಮೂರ್ತಿನ ಮಾತೆಲ್ಲ ಕಣ್ಣು ದಿಂಚಾದು ಪಾಂಡ ನೆತ್ತ ಪಿರೋಡುಪುನ ಚಿತ್ತನ ಪರಿಶ್ರಮ ಈತ ಉಂಡು ಪನ್ನಗ ಓ ಆ ತೂನಗನ ಐತ ಮೈ ರೋಮಾಂಚನ. ಆ ಬಾರಿಯಾತ್ ವರ್ಷದಿಂಚ ಬೇಲೆನ್ ಮಾಡ್ತದೆ ಸಂದೀಪನ. ಇದು ಮಾತ್ರ ಬೇಲೆ ಮನ್ಪೆರೆ ಕೇವಲ ಆರು ಒರಿಯ ಮಾತ್ರ ಕಾರಣ ಅರ್ನೊಟ್ಟಿಗೆ ಇದು ಜನ ಇತ್ತಿನ ಐತು ಎಂಕ್ಲಿಗ್ಲ ಬಾರಿ ಆಸೆ ಇತ್ತಂದ್ರೆ ಈ ಒಂಜಿ ಬೇಲೆನ್ ತೂಡ ಅತ್ತನ ಆ ಬೇಲೆನ್ ಮತ್ತೆ ಜನಕ್ಲಿಗ್ಲ ಪಟ್ಟು ನೋಡು ಬಂದು. ಆ ಸಂದೀಪಣ್ಣಗೆ ಬೇತೆ ಬೇತೆ ದೈವಸ್ಥಾನ ಅತ್ತನಾಡು ದೇವಸ್ಥಾನ ಆರ್ ಮಲ್ತಿನ ಚಿತ್ತನ ಬೇಲೆಗೆ ಗೌರವ ತಿಕ್ಕುದುಪ್ಪು. ಎಂಕಲ್ನ ಸ್ವಲ್ಪ ಚಾನಲ್ದ ಒಂಜಿ ಎಲ್ಲಿಯ ಭಿನ್ನ ಎಂಕಲ್ನ ಸಂದೀಪಣ್ಣ ಒಂಜಿ ಎಲ್ಲಿಯ ಕಾಣಿಕೆ ನೀರು ಎಂಕಲ್ನ ಸ್ವೀಕಾರ ಮನ್ಪೊಡು. ಒಂದು solme tulu youtube channel ಇನ್ನಿತ ಬಾರಿ ಪೊರ್ಲ ಕಂಡದ ಎಗ್ಗೆನ ತುಯರು ನನ್ನ ತುಂಬುದ ಎಗ್ಗೆಡು ಕೊಡೋರು ನಮ್ಮ ತಿಕ್ಕಗ ಆತೆರ್ಲ ಮಾತೆರ್ಲ ತೂವೊಂದು ಒಂದು solme tulu youtube channel ಒಂದು ನಮ್ಮ channel. ಜೈ ತುಳುನಾಡು, ಜೈ ತುಳು ಅಪ್ಪ. Thank you.